ತೋಟಗಾರಿಕೆ ಬೆಳೆಗಳ ಸಾಗುವಳಿ ಕ್ರಮ ಕುರಿತ ಬಾನುಲಿ ಸರಣಿ ಫಲಸಿರಿ ಫಲಸಿರಿ ಫಲಸಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು
ತೋಟಗಾರಿಕೆ ಇಲಾಖೆ, ಹಾಸನ. ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಹಿಂಗಾರು ಹಂಗಾಮಿನಲ್ಲಿ ತೆಂಗಿನ ಬೆಳೆಯ ನಿರ್ವಹಣೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ನಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಹಾಸನ ಜಿಲ್ಲೆಯ ಪ್ರಮುಖವಾದಂಥ ಒಂದು ತೋಟಗಾರಿಕೆ ಬೆಳೆ ಅಂತ ಹೇಳಿದರೆ ಅದು ತೆಂಗಿನ ಬೆಳೆ. ತೆಂಗಿನ ಬೆಳೆಯನ್ನು ಇಲ್ಲಿ ಅನೇಕ ಕೃಷಿಕರು ಹೆಚ್ಚಿನ ಪ್ರಮಾಣದಲ್ಲಿ ಬಹಳ ಹಿಂದಿನಿಂದಲೂ ಕೂಡ ಮಾಡಿಕೊಂಡು ಬರ್ತಾ ಇದ್ದಾರೆ. ತೆಂಗಿಗೆ ನಿರ್ವಹಣಾ ಕ್ರಮಗಳನ್ನು ಅನುಸರಿಸದ ಕಾರಣ ಇವತ್ತು ಅನೇಕ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ಇಳುವರಿಯಲ್ಲಿ ಕುಂಠಿತ ಆಗಿರ್ತಕ್ಕಂಥದ್ದು ಮತ್ತು ಬೇರೆ ಬೇರೆ ರೋಗ ಮತ್ತು ಕೀಟಗಳು ತೆಂಗಿನ ಬೆಳೆಯ ಮೇಲೆ ದಾಳಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಈ ತೆಂಗಿನ ಬೆಳೆ ಏನಿದೆಯೋ ಈ ತೆಂಗಿನ ಬೆಳೆಗೆ ಸಂಬಂಧಪಟ್ಟ ಹಾಗೆ ನಿರ್ವಹಣೆಯನ್ನು ಮಾಡದ ಕಾರಣಕ್ಕಾಗಿ ಈ ಕಾಂಡ ಸೋರುವಂತಹ ರೋಗ ಈ ಥರದ್ದೆಲ್ಲ ಹೆಚ್ಚಾಗಿ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಹಂಗಾಮಿಗೆ ಅನುಗುಣವಾಗಿ ನಾವು ತೆಂಗಿನ ಬೆಳೆಯನ್ನು ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ. ಮುಂಗಾರು ಹಂಗಾಮಿನಲ್ಲಿ ಏನು ಮಾಡಬೇಕು, ಹಿಂಗಾರು ಹಂಗಾಮಿನಲ್ಲಿ ಏನು ಮಾಡಬೇಕು, ಮತ್ತು ಬೇಸಿಗೆಯಲ್ಲಿ ಏನೆಲ್ಲ ನಿರ್ವಹಣಾ ಕ್ರಮಗಳನ್ನು ಅನುಸರಿಸಬೇಕೋ ಅದನ್ನು ಅನುಸರಿಸಿದಂತಹ ಸಂದರ್ಭದಲ್ಲಿ ತೆಂಗಿನ ಬೆಳೆ ಅನ್ನುವಂಥದ್ದು ನಮಗೆ ಲಾಭದಾಯಕವಾಗಿ ಪರಿಣಮಿಸುತ್ತೆ. ಆ ಕಾರಣಕ್ಕಾಗಿ ಈ ಹಿಂಗಾರು ಹಂಗಾಮಿನಲ್ಲಿ ತೆಂಗಿನ ಬೆಳೆಯನ್ನು ಹೇಗೆ ನಿರ್ವಹಣೆಯನ್ನು ಮಾಡಬೇಕು ಅನ್ನುವಂಥದ್ದನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಅರಸೀಕೆರೆಯ ತೋಟಗಾರಿಕೆ ಇಲಾಖೆಯ ಹಿರಿಯ ಪ್ರಯೋಗಶಾಲೆಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರಾದ BR Shivakumar ಅವರು. ಸರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ನಾನಾಗಲೇ ಹೇಳಿದಾಗೆ ನಮ್ಮ ಜಿಲ್ಲೆಯ ಪ್ರಮುಖವಾದಂಥ ತೋಟಗಾರಿಕೆ ಬೆಳೆ ತೆಂಗು. ಈ ತೆಂಗಿನ ಬೆಳೆಯ ಒಂದು ಪರಿಚಯವನ್ನು ಮಾಡಿಕೊಡಿ ಸರ್.
ತೆಂಗು ಒಂದು ಪ್ರಮುಖವಾದ ತಾಳೆ ಜಾತಿಯ ಬೆಳೆ ಆಗಿರುತ್ತೆ. ಜಗತ್ತಿನಾದ್ಯಂತ ಇದನ್ನ ಒಂದು 7-8 ದೇಶಗಳಲ್ಲಿ ನಮ್ಮ ಸೌತ್ ಈಸ್ಟ್ ಏಷ್ಯನ್ ನೇಷನ್ಸಲ್ಲಿ ಬೆಳೀತಾ ಇರ್ತಾರೆ. ಮುಖ್ಯವಾಗಿ ಫಿಲಿಪೈನ್ಸಲ್ಲಿ ಬೆಳೀತಾ ಇರ್ತಾರೆ, ಇಂಡೋನೇಷ್ಯಾದಲ್ಲಿ ಬೆಳೀತಾ ಇರ್ತಾರೆ, ಭಾರತ ದೇಶ, ಸ್ಪಿಸಿ ಮತ್ತು ಜಮೈಕಾ ಈ ದೇಶಗಳಲ್ಲಿ ಸಾಕಷ್ಟು ನಾವು ಬೆಳೀತಾ ಇರ್ತೀವಿ ಇದನ್ನ. ಇದು ಒಂದು ತೋಟ ಪಟ್ಟಿ ಬೆಳೆಗಳಲ್ಲಿ ಒಂದು ಪ್ರಮುಖವಾದ ಬೆಳೆ ಆಗಿರುತ್ತೆ. ಇದು ಜಗತ್ತಾದ್ಯಂತ ಅತಿ ಹೆಚ್ಚು ಬೆಳೀತಾ ಇರ್ತೀವಿ. ಇದು ನಮ್ಮ ದೇಶದ ಮಟ್ಟಿಗೆ ಹೇಳೋದಾದರೆ ಇದು ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಬೆಳೀತಾರಂಥ ತೋಟಪಟ್ಟಿ ಬೆಳೆ. ಇದು ನಮ್ಮ ದೇಶದಲ್ಲಿ ಪ್ರಮುಖವಾಗಿ ಕೇರಳ, ತಮಿಳುನಾಡು, ಕರ್ನಾಟಕ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ಗುಜರಾತ್, ಅಂಡಮಾನ್ ಅಂಡ್ ನಿಕೋಬಾರ್ ಪ್ರದೇಶಗಳಲ್ಲಿ ಇದನ್ನ ಹೆಚ್ಚಾಗಿ ಬೆಳೀತಾ ಇರ್ತೀವಿ. ಈ ಬೆಳೆ ವಿಸ್ತೀರ್ಣದಲ್ಲಿ ನಾವು ಹೇಳೋದಾದರೆ ಮೊದಲನೇ ಸ್ಥಾನದಲ್ಲಿ ಕೇರಳ ಬರುತ್ತೆ, ಎರಡನೇ ಸ್ಥಾನದಲ್ಲಿ ನಮ್ಮ ಕರ್ನಾಟಕ ಬರುತ್ತೆ, ಮೂರನೇ ಸ್ಥಾನದಲ್ಲಿ ತಮಿಳುನಾಡು ಬರುತ್ತೆ. ಉತ್ಪಾದನೆಯಲ್ಲಿ ಕೇರಳ ಮೊದಲನೇ ಸ್ಥಾನದಲ್ಲಿ ಬರುತ್ತೆ, ಎರಡನೇ ಸ್ಥಾನದಲ್ಲಿ ತಮಿಳುನಾಡು ಬರುತ್ತೆ, ಮೂರನೇ ಸ್ಥಾನದಲ್ಲಿ ನಮ್ಮ ಕರ್ನಾಟಕ ಬರುತ್ತೆ. ಕರ್ನಾಟಕ ವಿಸ್ತೀರ್ಣದಲ್ಲಿ ಎರಡನೇ ಸ್ಥಾನದಲ್ಲಿದ್ದರೂ ಕೂಡ ಉತ್ಪಾದನೆಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ಒಂದು ಸ್ವಲ್ಪ ನಾವು ಬೇಸಾಯ ಕ್ರಮಗಳನ್ನ ಸುಧಾರಿಸ್ಕೋಬೇಕಾಗಿರುತ್ತೆ.
ಮತ್ತು ನಮ್ಮ ಕರ್ನಾಟಕದ ಮಟ್ಟಿಗೆ ಹೇಳೋದಾದರೆ, ನಮ್ಮ ಕರ್ನಾಟಕದಲ್ಲಿ ನಾವು ಪ್ರಮುಖವಾಗಿ ಈ ತೆಂಗಿನ ಬೆಳೆಯುವಂಥ ಜಿಲ್ಲೆಗಳು ಯಾವ್ಯಾವು ಅಂದರೆ ತುಮಕೂರು, ನಮ್ಮ ಹಾಸನ, ಚಿತ್ರದುರ್ಗ, ರಾಮನಗರ, ಮಂಡ್ಯ, ಮೈಸೂರು, ಮಂಗಳೂರು ಮತ್ತು ಉಡುಪಿ ಮತ್ತು ಕಾರವಾರ. ಇಲ್ಲಿ ನಾವು ಪ್ರಮುಖ ಬೆಳೆಯಾಗಿ ಬೆಳೀತಾ ಇರ್ತೀವಿ. ಮತ್ತು ವಿಸ್ತೀರ್ಣದಲ್ಲೂ ಕೂಡ ನಾವು ನಮ್ಮ ಮೇಜರ್ ವಿಸ್ತೀರ್ಣ ತೆಂಗಿಗೆ ಇಲ್ಲಿ ಇಟ್ಟಿರ್ತೀವಿ. ನಮ್ಮ ಹಾಸನ ಜಿಲ್ಲೆ ಮಟ್ಟಿಗೆ ನಾವು ಹೇಳೋದಾದರೆ ಹಾಸನಲ್ಲಿ 1,15,000 ಹೆಕ್ಟೇರ್ ಪ್ರದೇಶದಲ್ಲಿ ನಾವು ತೆಂಗನ್ನ ಬೆಳೀತಾ ಇರ್ತೀವಿ. ಇದರಲ್ಲಿ ಪ್ರಮುಖವಾಗಿ ಅರಸೀಕೆರೆ ಮತ್ತು ಚನ್ನರಾಯಪಟ್ಟಣ ಹಾಸನ ಪ್ರಮುಖವಾದ ತೆಂಗು ಬೆಳೆಯುವಂಥ ತಾಲೂಕುಗಳಾಗಿರುತ್ತೆ.
ತಾಲೂಕುಗಳು.
ಇದರಲ್ಲಿ ನಮ್ಮ ಅರಸೀಕೆರೆಯಲ್ಲಿ ನಾವು 56,700 ಹೆಕ್ಟೇರಲ್ಲಿ ಬೆಳೀತಾ ಇರ್ತೀವಿ. ಅದೇ ಥರ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ 46,000 ಹೆಕ್ಟೇರಲ್ಲಿ ಬೆಳೀತಾ ಇರ್ತಾರೆ. ಇದು ನಮ್ಗೆ ತುಂಬಾ ಪ್ರಮುಖವಾದ ಬೆಳೆ ಆಗಿರುತ್ತೆ. ಎಲ್ಲಿ ತೆಂಗಿನ ಪ್ರಮುಖ ವಾಣಿಜ್ಯ ಬೆಳೆಯಾಗಿ ಬೆಳೀತಾ ಇರ್ತಾರೆ, ರೈತರ ಒಂದು ಜೀವನ ಇದ್ರ ಮೇಲೆ ಅವಲಂಬನೆ ಆಗಿರುತ್ತೆ, ಆ ಒಂದು ಆರ್ಥಿಕತೆ ಇದ್ರ ಮೇಲೆ ಅವಲಂಬನೆ ಆಗಿರುತ್ತೆ. ತೆಂಗು ಒಂದು ಬೆಳೆ ಅನ್ನೋದಕ್ಕಿಂತ ಇದು ಒಂದು ವೃತ್ತಿ ಅಂತಲೇ ಅನ್ಕೊಬೋದು. ಯಾಕೆಂದರೆ ತೆಂಗಿನಲ್ಲಿ ನಾವು ಬೆಳೆಯಾಗಿ ನೋಡೋದ್ರ ಜೊತೆಗೆ ತೆಂಗಿನಲ್ಲಿ ಪ್ರತಿಯೊಂದು ಭಾಗನೂ ಯೂಸಿಗೆ ಬರೋವಂಥದ್ರಿಂದ ಸಣ್ಣ ಗುಡಿ ಕೈಗಾರಿಕೆಗಳು ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ನಮ್ಮ ತಾಲೂಕು ಮತ್ತು ಜಿಲ್ಲೆ ಆರ್ಥಿಕತೆಯೇ ತೆಂಗಿನ ಮೇಲೆ ಅವಲಂಬಿತವಾಗಿರುತ್ತೆ.
ಹೀಗೆ ತೆಂಗಿನ ಒಂದು ಬೆಳೆ ನಮ್ಮ ಜಿಲ್ಲೆಯಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಹೆಚ್ಚಾಗಿ ಇರುವಂಥದ್ದನ್ನು ನಾವು ಕಾಣಬಹುದು. ಈ ತೆಂಗನ್ನು ಬೆಳೆಯಲಿಕ್ಕೆ ಸೂಕ್ತವಾದಂತಹ ಹವಾಮಾನ ಪರಿಸ್ಥಿತಿ ಹೇಗಿರಬೇಕು?
ತೆಂಗಿಗೆ ಸಮ ಉಷ್ಣಾಂಶ ಇರೋಂಥ ಪ್ರದೇಶ ತುಂಬ ಸೂಕ್ತವಾಗಿರುತ್ತೆ. ಇಲ್ಲಿ ನಮಗೆ ಮಳೆ ಎಲ್ಲಿ ಒಂದು 200 ಸೆಂಟಿಮೀಟ್ರ್ ಅಷ್ಟಿರುತ್ತೆ ಮತ್ತು ಭೂಮಿ ಒಂದು 4ರಿಂದ 5 ಅಡಿ ಸಾಫ್ಟಾಗಿರೋಂಥ ಪ್ರದೇಶ, ಮತ್ತು ಟೆಂಪ್ರೇಚರ್ ನಮಗೆ ಒಂದು 21 ಡಿಗ್ರಿ ಸೆಂಟಿಗ್ರೇಡಿಂದ ಒಂದು 32 ಡಿಗ್ರಿ ಸೆಂಟಿಗ್ರೇಡ್ವರೆಗೂ ತೆಂಗು ಚೆನ್ನಾಗಿ ಬರುತ್ತೆ. ಮತ್ತು ಸಾಯಿಲ್ನ ಒಂದು pH 5ರಿಂದ 5.5 pH ಇದ್ದರೆ ತುಂಬಾ ಉತ್ತಮವಾಗಿ ಬರುತ್ತೆ. ಮಣ್ಣು ಕೆಂಪು ಗೋಡು ಮಿಶ್ರಿತ ಅಥವಾ ಕೆಂಪು ಜೇಡಿಮಣ್ಣು ಮಿಶ್ರಿತ, ಮರಳು ಮಿಶ್ರಿತ ಮಣ್ಣಾಗಿದ್ದರೆ ತುಂಬ ಸೂಕ್ತವಾಗಿರುತ್ತೆ. ಮಣ್ಣು ಸಾಫ್ಟ್ ಆಗಿರೋದು ತುಂಬಾ ಸೂಕ್ತ.
ಯಾವುದು ತುಂಬ ಮೃದುವಾದಂಥ ಮಣ್ಣಿರುತ್ತೋ ಅದು ಸೂಕ್ತವಾದಂಥ ಮಣ್ಣಾಗಿ ಪರಿಣಮಿಸುತ್ತೆ.
ಈ ಕೆರೆಗೋಡಿನ ಮಣ್ಣುಗಳು ಏನು ಬ್ಲ್ಯಾಕ್ ಸಾಯಿಲ್ ಬರುತ್ತೆ, ಅಲ್ಲಿ ತೆಂಗು ಸೂಕ್ತವಾಗಿರೋದಿಲ್ಲ, ಅದಕ್ಕೆ ಏರಿಯೇಷನ್ ಇರಲ್ಲ. ಹಾಗಾಗಿ ಅಂಥ ಪ್ರದೇಶದಲ್ಲಿ ಬೆಳಿಬಾರ್ದು. ಎಲ್ಲಿ ನಮಗೆ ಮಣ್ಣು ಮರಳು ಮಿಶ್ರಿತ ಮತ್ತು ಕೆಂಪು ಗೋಡು ಅಥವಾ ಕೆಂಪು ಮರಳು ಮಿಶ್ರಿತ ಇರುತ್ತೆ ಅಲ್ಲಿ ಬೆಳೆಯೋದು ಸೂಕ್ತವಾಗಿರುತ್ತೆ.
ಹೀಗೆ ಈ ತರಹದ ವಾತಾವರಣದಲ್ಲಿ ನಾವು ಚೆನ್ನಾಗಿ ಬೆಳಿಬಹುದು. ನಮ್ಮ ಜಿಲ್ಲೆಯ ಮತ್ತು ನಮ್ಮ ರಾಜ್ಯದ ವಾತಾವರಣವೂ ಕೂಡ ತೆಂಗಿನ ಬೆಳೆಯನ್ನು ಮಾಡಲಿಕ್ಕೆ ಒಂದು ಒಳ್ಳೆಯ ವಾತಾವರಣ ಇದೆ ಅಂತಲೇ ನಾವು ಹೇಳ್ಬಹುದು. ತಾವು ಆರಂಭದಲ್ಲಿ ಹೇಳಿದಾಗೆ ಈಗ ತಮಿಳುನಾಡಿಗಿಂತಲೂ ಕೂಡ ನಮ್ಮ ರಾಜ್ಯದಲ್ಲಿ ಇದರ ವಿಸ್ತೀರ್ಣ ಜಾಸ್ತಿ ಇದ್ರೂ ಕೂಡ ಉತ್ಪಾದನೆಯಲ್ಲಿ ನಾವು ತಮಿಳುನಾಡಿಗಿಂತಲೂ ಕೂಡ ಹಿಂದೆ ಇದ್ದೇವೆ. ತಮಿಳುನಾಡಿನವರು ಕಡಿಮೆ ಪ್ರದೇಶದಲ್ಲಿ ಉತ್ಪಾದನೆ ಮಾಡ್ತಾ ಇರುವಂಥದ್ದನ್ನು ನಾವು ಹೆಚ್ಚಿನ ಪ್ರದೇಶ ಇಟ್ಕೊಂಡ್ರೂ ಕೂಡ ಉತ್ಪಾದನೆಯನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಪ್ರಮುಖವಾದಂತಹ ಕಾರಣ ನಾವು ನಿರ್ವಹಣೆಯನ್ನು ಮಾಡ್ದೇ ಇರುವಂಥದ್ದು. ಈ ನಿಟ್ಟಿನಲ್ಲಿ ಈ ಹಿಂಗಾರು ಹಂಗಾಮಿನಲ್ಲಿ ತೆಂಗಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ನಿರ್ವಹಣಾ ಕ್ರಮಗಳನ್ನು ಅನುಸರಿಸಬೇಕು, ಯಾವ್ಯಾವ ಸಮಯಕ್ಕೆ ಅದನ್ನು ಮಾಡಿದರೆ ಸೂಕ್ತ ಅಂತ ಅನಿಸುತ್ತೆ, ಅದರ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ಮಾಡಿಕೊಡಿ.
ನಿರ್ವಹಣೆ ಅನ್ನೋದು ತುಂಬ ಮುಖ್ಯ. ಈ ತೆಂಗು ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಈ ಹವಾಮಾನ ಬದಲಾವಣೆ ಮತ್ತು ಏನು ರೋಗ ಕೀಟಗಳ ಬಾಧೆಗೆ ತುಂಬಾ ಒಳಗಾಗಿದೆ. ಹಾಗಾಗಿ ಒಂದು ಸ್ವಲ್ಪ ನಾವು ನಿರ್ವಹಣೆನ ಉತ್ತಮ ರೀತಿಯಲ್ಲಿ ಮಾಡಬೇಕು. ಮೊದಲನೇದಾಗಿ ನಾನು ಹೇಳೋದು ಉಳುಮೆ, ಮಾಗಿ ಉಳುಮೆ. ಏನು ನಾವು ಆಳವಾಗಿ ಉಳುಮೆ ಮಾಡೋ ಅಂಥದ್ದಿರುತ್ತೆ, ಅದನ್ನ ನಾವು ಕರೆಕ್ಟಾಗಿ ಮಾಡ್ಕೋಬೇಕು. ಒಂದು 2 ವರ್ಷ 3 ವರ್ಷಕ್ಕೊಂದು ಸತಿನಾರು ಆಳವಾದ ಉಳುಮೆ ಮಾಡಬೇಕು. ಆಳವಾದ ಉಳುಮೆ ಮಾಡಿದಾಗ ಏನಾಗುತ್ತೆ, ಭೂಮಿ ಮಣ್ಣು ಬೆಳಕಿಗೆ ಎಕ್ಸ್ಪೋಸ್ ಆಗುತ್ತೆ. ಎಕ್ಸ್ಪೋಸ್ ಆದಾಗ ಏನಾಗುತ್ತೆ, ಕೀಟ ರೋಗಗಳ ನಿರ್ವಹಣೆಗೆ ಈಸಿ ಆಗುತ್ತೆ. ಅದರಲ್ಲಿರೋ ಅಂಥ ಕೀಟ ರೋಗಗಳ ಮೂಲ ನಾಶ ಆಗುತ್ತೆ. ಮಣ್ಣುಗೆ ಒಂದು ಏರಿಯೇಷನ್ ಸಿಗುತ್ತೆ, ಮತ್ತು ನೀರನ್ನ ಹಿಡಿದಿಟ್ಕೊಳೋ ಅಂಥ ಒಂದು ಸಾಮರ್ಥ್ಯ ಕೂಡ ಜಾಸ್ತಿ ಆಗ್ತದೆ ಮಾಗಿ ಉಳುಮೆ ಮಾಡೋದ್ರಿಂದ. ಆದ ನಂತರ ನಾವು ಒಂದು ಸ್ವಲ್ಪ ಗೊಬ್ಬರ ಗೋಡುಗಳ ಕಡೆಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬೇಕು. ನಾನು ಸಾವಯವ ಕೃಷಿ ಪದ್ಧತಿನೇ ಮಾಡಿ ಅಥವಾ ರಾಸಾಯನಿಕ ಬೆಳೆಸ್ಕೊಂಡೇ ಮಾಡಿ ಅಂತ ನಾನು ಹೇಳೋದಿಲ್ಲ. ಒಂದು ಸಮಗ್ರವಾದ ಕೃಷಿ ಪದ್ಧತಿನ ನಾವು ಅಳವಡಿಸ್ಕೋಬೇಕು. ಯಾವಾಗಲೂ ತೆಂಗಿನಲ್ಲಿ ಕೂಡ ಒಂದು ಸಮಗ್ರವಾದ ಕೃಷಿ ಪದ್ಧತಿನ ಅಳವಡಿಸ್ಕೋಬೇಕು. ಇತ್ತೀಚಿನ ದಿನದಲ್ಲಿ ಭೂಮಿಯಲ್ಲಿ ಸಾರಾಂಶ ಕಮ್ಮಿ ಆಗ್ತಾ ಇರೋದ್ರಿಂದ ನಾವು ಎರಡನ್ನೂ ಸಮತೋಲನವಾಗಿ ಬಳಸ್ಕೊಳೋದು ತುಂಬ ಮುಖ್ಯ. ಮೊದಲನೇದಾಗಿ ನಾವು ತೆಂಗಿಗೆ ಹಸಿರೆಲೆ ಗೊಬ್ಬರಗಳನ್ನ ಸಾಕಷ್ಟು ಕೊಡೋ ಅಂಥದ್ದು, ಬಳಸ್ಕೊಳೋ ಅಂಥದ್ದು. ಮುಂಗಾರಿನಲ್ಲಿ ನಾವೇನು ಮಾಡಬೇಕು ಅಂದರೆ ಈ ಸನ್ನೆಂಪು, ಡಯಾಂಚ, ಹಲಸಂದೆ ಮತ್ತು ಈ ಯಾವುದು ಲೆಗ್ಯುಮಿನಸ್ ಪ್ಲ್ಯಾಂಟ್ಸ್ ಇರುತ್ತೆ ಅವುಗಳನ್ನ ಬಿತ್ತನೆ ಮಾಡ್ಕೊಂಡು ಬಿತ್ಕೊಂಡು ಅವು ಹೂ ಬಿಡೋದಕ್ಕಿಂತ ಮುಂಚೆ ನಾವೇನು ಮಾಡಬೇಕು, ಅದನ್ನ ಉಳುಮೆ ಮಾಡಬೇಕು ಭೂಮಿಗೆ. ಆ ಉಳುಮೆ ಮಾಡಿದಾಗ ಏನಾಗುತ್ತೆ, ನಾವು ಸಾವಯವ ಪದಾರ್ಥನ ಭೂಮಿಗೆ ಕೊಟ್ಟಂಗಾಗುತ್ತೆ. ಮತ್ತು ಈ ಲೆಗ್ಯುಮಿನಸ್ ಪ್ಲ್ಯಾಂಟ್ಸ್ದು ಏನು ಒಂದು ವಿಶೇಷತೆ ಅಂದರೆ ಬೇರಿಗೆ ಗಾಳಿಯಲ್ಲಿರೋ ಅಂಥ ಸಾರಜನಕನ ಅವು ಸಿಗೋ ಹಾಗೆ ಮಾಡ್ತದೆ. ನಮಗೆ ಒಂದು 25% ತೆಂಗಿಗೆ ಬೇಕಾಗಿರೋಂಥ ಸಾರಜನಕನ ಅವು ಗಾಳಿಯಿಂದನೇ ಅವು ಭೂಮಿಗೆ ಸಪ್ಲೈ ಮಾಡ್ತವೆ. ಆಮೇಲೆ ನಾವೇನು ಸಾವಯವ ಪದಾರ್ಥ ಕೊಡ್ತೀವಿ, ಆ ಸಾವಯವ ಪದಾರ್ಥ ಸಾಯಿಲ್ನ ಸಾಫ್ಟ್ ಮಾಡುತ್ತೆ ಮತ್ತು ಸೂಕ್ಷ್ಮಾಣು ಜೀವಿಗಳನ್ನ ಪೋಷಿಸುತ್ತೆ. ಆ ಸೂಕ್ಷ್ಮಾಣು ಜೀವಿಗಳೇನು ಮಾಡುತ್ತೆ, ಇಂಟರ್ನ್ ಭೂಮಿಯಲ್ಲಿ ಇರೋ ಅಂಥ ಫಲವತ್ತತೆನ ಅದು ಬೇರಿಗೆ ಸಿಗೋ ಅಂಥ ರೂಪದಲ್ಲಿ ಕನ್ವರ್ಟ್ ಮಾಡುತ್ತೆ, ಹೆಲ್ಪ್ ಮಾಡುತ್ತೆ. ಹಾಗಾಗಿ ಹಸಿರೆಲೆ ಗೊಬ್ಬರನ ತುಂಬ ಮುಖ್ಯವಾಗಿ ನಾವು ಬಳಸ್ಕೋಬೇಕು.
ಈ ಹಸಿರಲ್ಲೇ ಗೊಬ್ಬರವನ್ನ ಯಾವ ಸಂದರ್ಭದಲ್ಲಿ ಬಿತ್ತನೆ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ ಮತ್ತೆ ಯಾವ ಯಾವ ಪ್ರಕಾರದ ಹಸಿರಲ್ಲೇ ಗೊಬ್ಬರಗಳು ಸೂಕ್ತ ಅಂತ ಅಂತೀರಿ?
ಜೂನ್ ಜುಲೈಯಲ್ಲಿ ಮಳೆಗಾಲ ಶುರುವಾದಾಗ ಮಾಡ್ಕೊಳೋದು ತುಂಬ ಸೂಕ್ತ. ಇದರಲ್ಲಿ ನಮಗೆ ಸನ್ನೆಂಪು ಸಿಗುತ್ತೆ, ಡಯಾಂಚ ಸಿಗುತ್ತೆ, ಅಲಸಂದೆ ಇರ್ಬೋದು, ಹುರುಳಿ ಇರ್ಬೋದು, ಇಲ್ಲ ಯಾವುದೇ ನಮಗೆ ದ್ವಿದಳ ಧಾನ್ಯಗಳಿದೆ ಅವನ್ನ ನಾವು ಮಿಶ್ರಣ ಮಾಡಿಕೊಂಡು ಕೊಡೋದು ಸೂಕ್ತವಾಗಿರುತ್ತೆ. ಜೂನ್ ಜುಲೈಯಲ್ಲಿ ಮತ್ತು ಇನ್ನೊಂದು ನವಂಬರ್ ಡಿಸೆಂಬರಲ್ಲಿ ನಮ್ಮಲ್ಲಿ ನೀರಿದ್ದರೆ ಅಥವಾ ಅವಾಗ ಒಂದು ಸ್ವಲ್ಪ ಮಳೆ ಇದ್ದರೆ ಅವಾಗ ಕೊಡೋದು ತುಂಬ ಸೂಕ್ತವಾಗಿರುತ್ತೆ. ಇದ್ರ ಜೊತೆಗೆ ಇನ್ನೊಂದು ಏನು ಅಂದರೆ ನಾವು ಕೊಟ್ಟಿಗೆ ಗೊಬ್ಬರ ಕೊಡೋ ಅಂಥದ್ದು. ವರ್ಷಕ್ಕೆ ನಾವು ಒಂದು 50 kg ಈ ನಾವು ಯಾವುದೇ ಥರದ ತೆಂಗಿಗೆ ಗೊಬ್ಬರ ಕೊಡೋದಾದ್ರೂ ಸಿಂಗಲ್ ಡೋಸ್ ಕೊಡೋಕ್ಕಿಂತ ಡಬಲ್ ಡೋಸ್, ಸ್ಪ್ಲಿಟ್ ಡೋಸ್ ಏನು ಅಂದರೆ ಒಂದೇ ಸತಿ ಕೊಡೋದು ಬದಲು 2 ಡೋಸ್, ಹಿಂಗಾರಿನಲ್ಲೂ ಒಂದು ಮುಂಗಾರಿನಲ್ಲೂ ಒಂದು ಕೊಡೋದು ತುಂಬ ಮುಖ್ಯ. ಕೊಟ್ಟಿಗೆ ಗೊಬ್ಬರ ವರ್ಷಕ್ಕೆ ಒಂದು 50 kg ಕೊಡೋದು, ಒಂದು 50 kg ಅಂದರೆ ಒಂದು 4ರಿಂದ 5 ಮಂಕ್ರಿ ಕೊಡೋದು ಸೂಕ್ತವಾಗಿರುತ್ತೆ. ಕೊಟ್ಟಿಗೆ ಗೊಬ್ಬರ ಕೂಡ ಒಂದು 3ರಿಂದ 4 ತಿಂಗಳು ತಿಪ್ಪೆಯಲ್ಲಿ ಕಳ್ತಿರಬೇಕು, ಏಜ್ಡ್ ಆಗಿರಬೇಕು.
ಕಳಿಸಿರ್ಬೇಕು
ಇಲ್ಲಾಂದರೆ ಏನಾಗುತ್ತೆ, ನಾವು ಎಷ್ಟೊಂದು ಸತಿ ನಾವು ರೈತರ ಜಮೀನುಗಳಿಗೆ ಹೋದಾಗ ನೋಡ್ತಾ ಇರ್ತೀವಿ, ಹಸಿ ಗೊಬ್ಬರ ಹಾಕಿರ್ತಾರೆ. ಹಸಿ ಗೊಬ್ಬರ ಈಗ ಏನು ಇವತ್ತು ನೆನ್ನೆದು ಗೊಬ್ಬರನ ತಂದು ಕೊಟ್ಟಿಗೆಯಿಂದ ಹಾಕಿರ್ತಾರೆ. ಆ ಥರ ಹಾಕ್ಬಾರ್ದು. ಆ ಥರ ಹಾಕಿದ್ರೆ ಏನಾಗುತ್ತೆ, ಕೀಟಾಣುಗಳ ಒಂದು ಹಾವಳಿ ಜಾಸ್ತಿ ಆಗುತ್ತೆ.
ಜಾಸ್ತಿ.
ಅದರಲ್ಲೂ ಪ್ರಮುಖವಾಗಿ ರೈನೋಸರಸ್ ದುಂಬಿ ಮತ್ತು ಕೆಂಪು ಮೂತಿ ಹುಳುಗಳ ಹಾವಳಿ ಜಾಸ್ತಿ ಆಗುತ್ತೆ. ಅದರ ಬದಲು ಒಂದು 3 ತಿಂಗಳು ತಿಪ್ಪೆಯಲ್ಲಿ ಏಜ್ಡ್ ಆಗಿರೋಂಥದ್ದನ್ನ ಕೊಡೋದು ಸೂಕ್ತ. ಮರಕ್ಕೆ ಒಂದು 2 ಅಡಿ 3 ಅಡಿ ದೂರದಲ್ಲಿ ಟ್ರಂಚ್ ಮಾಡಿಕೊಂಡು ಕೊಡೋದು ತುಂಬ ಸೂಕ್ತ. ಅದನ್ನು 2 ಡೋಸಲ್ಲಿ ಕೊಟ್ಟರೆ ತುಂಬ ಸೂಕ್ತ. ಒಂದು ಜೂನ್ ಜುಲೈಯಲ್ಲಿ, ಇನ್ನೊಂದು ನವೆಂಬರ್ ಡಿಸೆಂಬರ್ ಅಥವಾ ಡಿಸೆಂಬರ್ ಜನವರಿಲಿ ಕೊಡೋದು ಸೂಕ್ತವಾಗಿರುತ್ತೆ. ಅದೇ ಥರ ನಾವು ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಬೇಕಾದ್ರೆ ಕೊಟ್ಟಿಗೆ ಗೊಬ್ಬರ ಕಮ್ಮಿ ಇದ್ದರೆ ನಾವು ಕುರಿ ಗೊಬ್ಬರ ಅಥವಾ ಕೋಳಿ ಗೊಬ್ಬರ ಕೊಡ್ಬೋದು. ಕುರಿ ಗೊಬ್ಬರ ಕೋಳಿ ಗೊಬ್ಬರ ಕೊಡೋದಾದ್ರೆ ಅದೊಂದು 6 ತಿಂಗಳಾದ್ರೂ ಏಜ್ಡ್ ಆಗಿರಬೇಕು, ಹಳೇದಾಗಿರಬೇಕು, ಅದನ್ನು ಕೊಡಬೇಕು. ತಕ್ಷಣ ತೆಗೆದಿರೋ ಅಂತ ಅದನ್ನ ಕೊಡಬಾರ್ದು. ಮತ್ತು ನಾವು ಎರೆಹುಳು ಗೊಬ್ಬರನೂ ಒಂದು 10 kg ಕೊಟ್ಟರೆ ತುಂಬ ಉತ್ತಮ ಇರುತ್ತೆ. ಅದೇ ಥರ ಇನ್ನೊಂದು, ನಮ್ಮ ಭೂಮಿಯಲ್ಲಿ ಮಣ್ಣು ಪರೀಕ್ಷೆ ಮಾಡಿಸಿದಾಗ ನಮಗೆ ಏನು ಕಂಡು ಬರ್ತಾ ಇದೆ ಅಂದರೆ, ತೆಂಗು ಬೆಳೆಯುವಂಥ ಪ್ರದೇಶದಲ್ಲಿ, ಅದರಲ್ಲೂ ನಮ್ಮ ಅರಸೀಕೆರೆ ಎಲ್ಲ ನೋಡಿದ್ರೆ, ಅರಸೀಕೆರೆ, ಚನ್ನಪಟ್ಟಣ, ಹಾಸನ ನೋಡಿದ್ರೆ ಜಿಂಕ್, ಮೆಗ್ನೀಷಿಯಂ ಮತ್ತು ಬೋರಾನ ಡಿಫಿಷಿಯನ್ಸಿ ಎದ್ದು ಕಾಣ್ತಾ ಇದೆ ಸೂಕ್ಷ್ಮ ಪೋಷಕಾಂಶಗಳಲ್ಲಿ.
ಓಹೋ.
ಯಾವುದೇ ಎಣ್ಣೆ ಬೆಳೆಗಳಿಗೆ, ತೆಂಗಿರ್ಬೋದು, ಅಡಿಕೆ ಇರ್ಬೋದು, ಇಲ್ಲ ಎಣ್ಣೆ ಕಾಳುಗಳು ಯಾವುದೇ ಇರ್ಬೋದು, ಸೂರ್ಯಕಾಂತಿ ಇರ್ಬೋದು, ಯಾವುದೇ ಎಣ್ಣೆ ಕಾಳು, ಕಡಲೆ ಬೀಜ ಯಾವುದೇ ಇರ್ಬೋದು, ಈ ಬೆಳೆಗಳಿಗೆ ಪ್ರಮುಖವಾಗಿ ಬೋರಾನ್ ಮತ್ತು ಪೊಟ್ಯಾಶ್. ಎಣ್ಣೆ ಒಂದು ಆ ಬೆಳೆಯಲ್ಲಿ ಅಭಿವೃದ್ಧಿ ಆಗಬೇಕು ಅಂದರೆ ಪೊಟ್ಯಾಶ್ ಮತ್ತು ಬೋರಾನ್ನ ಪಾತ್ರ ತುಂಬ ದೊಡ್ಡದಿರುತ್ತೆ.
ಬೋರಾನ್ ಬೇಕೇ ಬೇಕು, ಯಾಕೆಂದ್ರೆ ಎಣ್ಣೆ ಅಂಶ ಹೆಚ್ಚು ಆಗಬೇಕು ಅಂದ್ರೆ ಅದು ಬೇಕಾಗುತ್ತೆ.
ಹೌದು ಹೌದು, ಬೇಕಾಗಿರುತ್ತೆ. ಹಂಗಾಗಿ ನಾವೇನು ಮಾಡಬೇಕು, ಬೋರಾನ್, ಮೆಗ್ನೀಷಿಯಂ ಮತ್ತು ಜಿಂಕ್ನ, ಬೋರಾನ್ನ ಒಂದು 100 ಗ್ರಾಮು, ಮೆಗ್ನೀಷಿಯಂ ಮತ್ತು ಜಿಂಕ್ನ ಒಂದು 200-200 ಗ್ರಾಮ್ ಅಷ್ಟು ಹಿಂಗಾರಿನಲ್ಲಿ ಮತ್ತು ಮುಂಗಾರಿನಲ್ಲಿ ಕೊಡೋದು ಸೂಕ್ತ ಇರುತ್ತೆ. ಅದನ್ನ ಕೊಟ್ಟಾಗ ನಮಗೆ ಒಂದು ಒಳ್ಳೆ ಇಳುವರಿ ಬರುತ್ತೆ, ಕಾಯಿನ ಒಂದು ಬೆಳವಣಿಗೆ ಚೆನ್ನಾಗಿರುತ್ತೆ, ಕಾಯಿ ಕೊಬ್ಬರಿಯ ಒಂದು ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಇದು ಎಲ್ಲದರ ನಂತರ ಈ ಮಲ್ಚಿಂಗ್ ಮಾಡ್ತಕ್ಕಂಥದ್ದು ಬಹಳ ಸೂಕ್ತ ತೆಂಗಿನ ತೋಟಕ್ಕೆ ಅಂತ ಹೇಳಿ ವಿಜ್ಞಾನಿಗಳು ಮತ್ತು ಅಧಿಕಾರಿಗಳಾಗಿ ತಾವು ಕೂಡ ಆಗಾಗ್ಗೆ ಹೇಳ್ತಾ ಇರ್ತೀರಿ. ಏನನ್ನ ಮಲ್ಚ್ ಮಾಡೋ ಅಂಥದ್ದು ಮತ್ತು ಹೇಗೆ ಮಾಡೋ ಅಂಥದ್ದು ಅದ್ರ ಬಗ್ಗೆ ತಿಳಿಸ್ಕೊಡಿ.
ಹಾಂ ಸರ್, ಮಲ್ಚಿಂಗ್ ಮಾಡೋಕ್ಕಿಂತ ಮುಂಚೆ ಏನು ಅಂದರೆ ಈ ಸಾವಯವ ಗೊಬ್ಬರಗಳು ಮತ್ತು ರಾಸಾಯನಿಕ ಗೊಬ್ಬರಗಳನ್ನ ಒಂದು ಸತಿ ಕೊಟ್ಬಿಡೋದು ಉತ್ತಮ ಆಗಿರುತ್ತೆ. ನಾವು ರಾಸಾಯನಿಕ ಗೊಬ್ಬರಗಳಲ್ಲಿ ಹಿಂಗಾರಲ್ಲಿ ಮತ್ತು ಮುಂಗಾರಿನಲ್ಲಿ ಒಂದು ಅರ್ಧ kg urea, 1 kg potash, 1 kg phosphorus, ಇದನ್ನು ಹಿಂಗಾರಿನಲ್ಲಿ ಒಂದ್ಸತಿ ಮುಂಗಾರಿನಲ್ಲಿ ಒಂದ್ಸತಿ ಕೊಡೋದು ತುಂಬ ಉತ್ತಮ. ಒಂದು 5 ಅಡಿ ದೂರದಲ್ಲಿ ಕೊಡಬೇಕು ಮರಗಳಿಗೆ. ಆ ಮರಗಳಿಗೆ ಒಂದು 5 ಅಡಿ ದೂರದಲ್ಲಿ ಕೊಟ್ಟು ಮರದಿಂದ ನಾವು ಗೊಬ್ಬರ ಏನು ಕೊಟ್ಟಿರ್ತೀವಲ್ಲ ಅಲ್ಲಿವರೆಗೂ ನಾವು ಈ ತೆಂಗಿನ ಮಟ್ಟ ಇರುತ್ತಲ್ಲ, ಏನು ಕಾಯಿ ಅಥವಾ ಕೊಬ್ಬರಿ ಸುಲ್ಕೊಂಡು ಉಳಿದಿರೋಂಥ ಮಟ್ಟಗಳಿರುತ್ತೆ, ಅದನ್ನು ಒದಕೆಯಾಗಿ ಒಚ್ಚುವಂಥದ್ದು, 1 ಅಡಿ ಥಿಕ್ನೆಸ್ ನಾವು ಒಚ್ಚುವಂಥದ್ದು. ಇದರಿಂದ ಏನಾಗುತ್ತೆ, ನೀರು ಹಿಡಿದಿಟ್ಕೊಳ್ಳೋಂಥ ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಮತ್ತು ಕಾಯಿನ ಮಟ್ಟದಲ್ಲಿ ಮತ್ತು ಗರಿಗಳು ಸೋಗೆ ಏನಿರುತ್ತೆ, ಸೋಗಿನ ಸಣ್ಣದಾಗಿ ನಾವು ಕಡಿದು ಅದನ್ನ ಪೌಡ್ರ್ ರೂಪದಲ್ಲಿ ಮಾಡಿ ನಾವು ಒಚ್ಚಿದ್ದೇ ಆದರೆ ಅದರಲ್ಲಿ ಸಿಲಿಕಾನ್ ಮತ್ತು ಪೊಟ್ಯಾಶ್ ಅಂಶ ಇರುತ್ತೆ. ನಾವು ಹೊರಗಡೆಯಿಂದ ತಂದಾಕೋದ್ಕಿಂತ ಇಲ್ಲಿ ಸಾವಯವ ಪದಾರ್ಥದಲ್ಲೇ ಅದು ಸಿಗ್ತಾ ಇರುತ್ತೆ. ಒಂದು ಮಾಯಿಶ್ಚರ್ ಕನ್ಸರ್ವೇಷನ್ ಆಗುತ್ತೆ, ಇನ್ನೊಂದು ಮಣ್ಣಿನ ಕನ್ಸರ್ವೇಷನ್ ಆಗುತ್ತೆ.
ಹೌದು,
ಏನು ನಾವು ಮಣ್ಣು ಈ ಮಳೆ ಬಂದರೆ ಹಾಳಾಗ್ದಂಗೆ ಕೊಚ್ಕೊಂಡು ಹೋಗ್ದಂಗೆ ಇರುತ್ತೆ.
ಕೊಚ್ಕೊಂಡು ಹೋಗ್ದಂಗೆ.
ಇನ್ನೊಂದು ನಾವು ತೇವಾಂಶನ ಉಳಿಸ್ಕೊಂಡಿರೋ ಜೊತೆಗೆ ಗೊಬ್ಬರನೂ ಕೊಟ್ಟಂಗಾಗುತ್ತೆ, ಸಾವಯವ ರೂಪದಲ್ಲಿ ನಾವು ಗೊಬ್ಬರ ಕೊಟ್ಟಂಗಾಗುತ್ತೆ.
ತೇವಾಂಶವನ್ನ. ಹೌದು.
ಹಾಗಾಗಿ ಮಲ್ಚಿಂಗು ತುಂಬಾ ಒಂದು ಉಪಯೋಗಕ್ಕೆ ಬರೋ ಅಂಥದ್ದು. ಇದನ್ನ ಎಲ್ಲರ ತೋಟದಲ್ಲೂ ಮಾಡಬೇಕು.
ಹ್ಮ್ ಹ್ಮ್.
ನಾವು LODP ನಮ್ಮ ಕಾರ್ಯಕ್ರಮ ಇದೆ, ಈ LODP ಕಾರ್ಯಕ್ರಮದಲ್ಲೂ ಇದನ್ನ ಮಾಡಿಸ್ತಾ ಇರ್ತೇವೆ.
ಹಾ
R&R ಮತ್ತು LODPಯಲ್ಲೂ ಕೂಡ ಇದನ್ನ ಮಾಡ್ತಾ ಇರ್ತೀವಿ.
ಹಾ.
ರೈತರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಕೊಡ್ತಾ ಇರ್ತೀವಿ. ಇದನ್ನ ಮಾಡೋದು ತುಂಬ ಸೂಕ್ತವಾಗಿರುತ್ತೆ
ಈ ತೆಂಗಿನ ಮೊಟ್ಟೆನ ಮಲ್ಚ್ ಮಾಡ್ಬೋದು ಅಂತ ಹೇಳಿದ್ರಲ್ಲ, ಹೇಗೆ ಮಾಡೋ ಅಂಥದ್ದು ಸೂಕ್ತ ಅಂತೀರ ಅದನ್ನು?
ಸರ್. ಅದು ಏನು ತೆಂಗಿನ ಮೊಟ್ಟೆ ಇರುತ್ತೆ, ತೆಂಗಿನ ಮರದ ಸುತ್ತ ಒಂದು 5 ಅಡಿಯಷ್ಟು, ಒಂದು ಅರ್ಧ ಅಡಿಯಷ್ಟು ಮಣ್ಣನ್ನ ಸ್ಕ್ರ್ಯಾಪ್ ಮಾಡಿಕೊಂಡು ಒಂದು ಅರ್ಧ ಅಡಿ ಕಾಲು ಅಡಿಯಷ್ಟು ಮಾಡಿಕೊಂಡು ನಾವೇನು ಮಾಡಬೇಕು, ಸುತ್ತ ಉಲ್ಟ ನಾರಿನ ಅಂಶ ಕೆಳಗೆ ಬರೋಂಗೆ, ಮೇಲ್ಗಡೆ ನೈಸಾಗಿರೋ ಅಂಥ ಪದರ ಬರೋಂಗೆ ಹಂತ ಹಂತವಾಗಿ ಜೋಡಿಸ್ಕೊಂಬರ್ಬೇಕು ಸುತ್ತ.
ಹಾ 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 ಹಾ.
ಆ ಥರ ಮಾಡ್ಕೊಂಡ್ರೆ ಅದು ತುಂಬಾ ಚೆನ್ನಾಗಿರುತ್ತೆ.
ಅಂದ್ರೆ ಈ ಥರ ಮಡಿಸಿ ಹಾಕಬೇಕು, ಅದ್ರ ಒಳಗಡೆ ಕಾಯಿನ ಅಂಶ ಏನಿರುತ್ತೋ ಅದು ಭೂಮಿ ಕಡೆಗೆ ಹೋಗ್ಬೇಕು.
ಮಡಿಸಿ ಹಾಕೋದು ಸರ್, ಮಡಿಸಿ. ಹೌದು ಹೌದು, ನಾರಿನ ಅಂಶ ಏನಿರುತ್ತೆ ಆ ನಾರಂಗಿರೋ ಅಂಥದ್ದು ಭೂಮಿ ಕಡೆಗೆ ಹೋಗ್ಬೇಕು.
ಹಾ,
ಮೇಲ್ಗಡೆ ಒಂದು ನೈಸಾಗಿರೋ ಅಂತ ಬೇಗ ಮೇಲ್ಭಾಗಕ್ಕೆ ಬರಬೇಕು, ಮೇಲಕ್ಕೆ ಬರೋ ಹಾಗೆ ಮಾಡಬೇಕು.
ನೈಸಾಗಿರೋ ಅಂಥದ್ದು ಹೊರಭಾಗ ಮೇಲಕ್ಕೆ ಬರೋ ಹಾಗೆ. ಹಾ ಹಾ.
ಅದನ್ನ ಒಚ್ಬಿಟ್ಟು ಅದ್ರ ಮೇಲೆ ಮತ್ತೆ ಸಣ್ಣದಾಗೆಲ್ಲ ಸೋಗೆ ಕಡ್ದು ಒಚ್ಚ ಅಂಥದ್ದಿಲ್ಲ, ಅದು ತುಂಬಾ ಸೂಕ್ತವಾಗಿರುತ್ತೆ.
ಹ್ಮ್. ಹಾ.
ಮತ್ತು ನಾವು ಒಂದು 2ರಿಂದ 3 ವರ್ಷಕ್ಕೊಂದ್ಸತಿ ಕೆರೆಗೋಡು ಕೊಡೋದು ಕೂಡ ತುಂಬ ಒಳ್ಳೆಯದಾಗಿರುತ್ತೆ.
ಓಹೋ.
ಅಂದರೆ ಕೆರೆಗೋಡು ಕೊಡಬೇಕಾದ್ರೆ ನಾವು ನೋಡ್ಕೋಬೇಕು, ಅದು ಕಪ್ಪು ಮಣ್ಣಿಗಿಂತ ಒಂದು ಸ್ವಲ್ಪ ಮರಳು ಮಿಶ್ರಿತ ಮಣ್ಣಿರಿದ್ರೆ ಉತ್ತಮ. ಸಾಮಾನ್ಯವಾಗಿ ನಾವು ರೈತರಲ್ಲಿ ನೋಡಿದಾಗ ಕೆರೆಗೋಡನ್ನ ಒಂದು ಅರ್ಧ ಅಡಿ ಒಂದು ಅಡಿ ಹೊಡಿತಾರೆ, ಆ ಥರ ಹೊಡಿಬಾರ್ದು.
ಹ್ಮ್ ಹ್ಮ್.
ನಾವು ಕೆರೆಗೋಡನ್ನ 2 ವರ್ಷ 3 ವರ್ಷಕ್ಕೆ ಒಂದು ಸತಿ ಕೊಡೋದಾದರೂ ಕೂಡ ಒಂದು ಅರ್ಧ ಇಂಚಿಂದ 1 ಇಂಚು ಭೂಮಿ ಮೇಲೆ ಕೂರೋಂಗೆ ಮಾತ್ರ ಕೊಡಬೇಕು.
ಹಾ.
ತುಂಬ ಕೊಟ್ಟರೆ ಏನಾಗುತ್ತೆ, ಅದರಲ್ಲೂ ಕಪ್ಪು ಮಣ್ಣು ಆಗಿಬಿಟ್ರೆ ಏರಿಯೇಷನ್ ಹಾಳಾಗ್ಬಿಡುತ್ತೆ, ಉಸಿರುಗಟ್ಟಂಗೆ ಆಗ್ಬಿಡುತ್ತೆ.
ಹ್ಮ್ ಹ್ಮ್.
ಆ ಥರ ಮಾಡಬಾರ್ದು, ಒಂದು ಮಿತವಾದ ಪ್ರಮಾಣದಲ್ಲಿ ಕೊಡಬೇಕು.
ಮಿತವಾದ ಪ್ರಮಾಣ ಅಂತ ಹೇಳಿದ್ರೆ ಈಗ ಒಂದು ಗಿಡಕ್ಕೆ ಎಷ್ಟು ಪ್ರಮಾಣದಲ್ಲಿ ಕೆರೆಗೋಡನ್ನ ಹಾಕಂತ ಸೂಕ್ತ ಅಂತೀರಿ?
ಒಂದು 25 ಟನ್ನು ಒಂದು ಎಕರೆಗೆ ಕೊಡೋದು ಉತ್ತಮ ಇರುತ್ತೆ.
ಹಾ ಹಾ
ಒಂದು 25 ಟನ್ನು, ಒಂದು 25 ಟನ್ನು ಅಂದರೆ ಒಂದು 4 ಟ್ಯಾಕ್ಟ್ರ್ ಲೋಡ್ ಅಷ್ಟೇ, ಅಷ್ಟು ಕೊಟ್ಟರೆ ಸಾಕು.
ಹಾ
ಅರ್ಧ ಅಡಿ ಅಥವಾ ಒಂದಡಿ ನಿಲ್ಲ ಹಂಗೆ ಕೊಡಬಾರ್ದು, ಒಂದು ಅರ್ಧ ಇಂಚ್ ಅಥವಾ 1 ಇಂಚು ಆ ಭೂಮಿ ಮೇಲೆ ನಾವು ಹರಡಂಗಿರ್ಬೇಕಷ್ಟೆ, ಅದು ಸೂಕ್ತವಾಗಿರುತ್ತೆ.
ಹಾ. ಹರಡ. ಹಾ ಹಾ. ಆ ಥರ ನಾವು ಕೆರೆಗೋಡನ್ನು ನೀಡೋ ಅಂಥದ್ದು ಹೆಚ್ಚು ಸೂಕ್ತ ಅನ್ನುವಂಥದ್ದು. ಇನ್ನು ಕೆಲವೊಂದಷ್ಟು ಅಂತರ್ಬೆಳೆಯನ್ನು ಮಾಡುವ ಮೂಲಕ ಈ ಕಳೆಯನ್ನು ನಿಯಂತ್ರಣ ಮಾಡಬಹುದು, ಮತ್ತು ಈ ತೆಂಗಿಗೆ ಬೇಕಾದಂತಹ ಪೋಷಕಾಂಶಗಳನ್ನು ಕೂಡ ಒದಗಿಸಬಹುದು ಅನ್ನುವಂಥದ್ದು. ಏನೆಲ್ಲ ಅಂತರ್ಬೆಳೆಯನ್ನು ಈ ಹಿಂಗಾರಿನ ಸಂದರ್ಭದಲ್ಲಿ ಮಾಡಬಹುದು?
ಹಿಂಗಾರಿನ ಸಂದರ್ಭದಲ್ಲಿ ನಾವೇನು ಅಂದರೆ ಪ್ರಮುಖವಾಗಿ ನಾವು ಅಂತರ ಬೆಳೆ ಮಾಡಬೇಕಾದ್ರೆ ಒಂದು ಲೆಗ್ಯುಮಿನಸ್ ಪ್ಲ್ಯಾಂಟ್ಸ್ ಏನು ನಾವು ದ್ವಿದಳ ಧಾನ್ಯಗಳಿದೆ, ಅಲಸಂದೆ ಇರ್ಬೋದು, ಅವರೆ ಇರ್ಬೋದು, ತೊಗರಿ ಇರ್ಬೋದು, ಈ ಥರದ್ದೆಲ್ಲ ಬೆಳೆದ್ರೆ ಏನಾಗುತ್ತೆ, ತೆಂಗಿಗೆ ಒಂದು ಎಲ್ಪ್ ಏನಾಗುತ್ತೆ ಅಂದರೆ ಇವುಗಳು ಏನು ಗಾಳಿಲಿರೋ ಅಂಥ ಸಾರಜನಕನ ನಮಗೆ ಭೂಮಿಗೆ ಒದಗಿಸ್ಕೊಡ್ತವೆ, ಮತ್ತು ಒಳ್ಳೆಯ ಇಳುವರಿನೂ ಕೂಡ ಬರುತ್ತೆ, ತೆಂಗಿಂದು ಇಳುವರಿ ಕೂಡ ಜಾಸ್ತಿ ಆಗುತ್ತೆ.
ಹ್ಮ್.
ಮತ್ತು ಇದ್ರದ್ದೇನು ರಿಮೈನಿಂಗ್ ಉಳಿಯುತ್ತೆ, ನಾವು ಬೆಳೆ ತೆಗೆದಾದ್ಮೇಲೆ ಏನು ಸಾವಯವ ಪದಾರ್ಥಗಳು ಇದ್ರದ್ದು ಏನು ಉಳ್ಕೊಳುತ್ತೆ ಅದು ಕೂಡ ಮಲ್ಚ ಆದಂಗೆ ಆಗುತ್ತೆ.
ಹಾ. ಹ್ಮ್. ಹಾ.
ಹಾಗಾಗಿ ತುಂಬ ಒಳ್ಳೆಯದಿರುತ್ತೆ ನಾವು ದ್ವಿದಳ ಧಾನ್ಯಗಳನ್ನ ಮಾಡಿದ್ರೆ.
ಹಾ. ಹ್ಮ್.
ಅದು ಬಿಟ್ಟು ನಾವು ತರಕಾರಿ ಮಾಡೋದಾದರೆ ಮೆಣಸು, ಟೊಮೊಟೊ ಈ ಥರದ ಬೆಳೆಗಳನ್ನ ಮಾಡ್ಬೋದು, ಬದನೆ, ಬೆಂಡೆ ಈ ಥರದ ಬೆಳೆಗಳನ್ನ ಮಾಡ್ಬೋದು.
ಹ್ಮ್. ಹ್ಮ್.
ಅದರಿಂದ ಏನೂ ಸಮಸ್ಯೆ ಆಗೋದಿಲ್ಲ. ಆದರೆ ನಾವು ಏನೇ ಬೆಳೆ ಮಾಡೋದಾದರೆ ತೆಂಗಿನಿಂದ ಒಂದು 3 ಅಡಿ ಅಂತರದಲ್ಲಿ ಮಾಡೋದು ಸೂಕ್ತ.
ಹಾ.
ತೆಂಗಿನ ಸುತ್ತ ಒಂದು 3 ಅಡಿ 4 ಅಡಿ ಜಾಗ ಬಿಟ್ಟು ಮಾಡೋವಂಥದ್ದು ಸೂಕ್ತ, ಯಾಕೆಂದರೆ ರೂಟ್ ಡ್ಯಾಮೇಜ್ ಆಗಬಾರ್ದು.
ಹ್ಮ್.
ಇನ್ನು ನಾವು ಹಣ್ಣಿನ ಬೆಳೆಗಳನ್ನೇ ಮಾಡ್ಕೊಳೋದಾದರೆ ನಿಂಬೆ, ನುಗ್ಗೆ, ಬಾಳೆ ಈ ಥರದ ಬೆಳೆಗಳನ್ನು ಮಾಡ್ಕೊಬೋದು.
ಹ್ಮ್. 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 ಹಾ.
ಇನ್ನು ನಾವು ಹೂವಿನ ಬೆಳೆ ಮಾಡೋದಾದ್ರೆ ಕಾಕಡ, ಗುಲಾಬಿ, ಚೆಂಡು ಹೂವು, ಸೇವಂತಿಗೆ ಇವು ಮಾಡ್ಬೋದು. ಮೆಡಿಸಿನಲ್ ಪ್ಲಾಂಟ್ಸ್ ಬೆಳೆಯೋದಾದ್ರೂ ಅಶ್ವಗಂಧ ಅವು ಇವೆಲ್ಲ ಬೆಳಿಬೋದು. ಏನು ಸಣ್ಣ ಸೈಜ್ನ ಬೆಳೆ ಇದೆ, ಏನು ಹರ್ಬ್ಸ್ ಇದೆ, ಹರ್ಬ್ಸ್ನ ಬೆಳಿಲಿಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಏನಂದರೆ ಗಿಡದಿಂದ ಒಂದು 5 ಅಡಿ ಅಂತರದಲ್ಲಿ ನಾವು ಬೆಳೆ ಮಾಡೋ ಅಂಥದ್ದು ತುಂಬಾ ಸೂಕ್ತವಾಗಿರುತ್ತೆ.
ಈ ತೆಂಗು ಏನಿದೆಯೋ ಇದು ಬಹಳ ಪ್ರಮುಖವಾಗಿ ನೀರನ್ನು ಬೇಡ್ತಕ್ಕಂತಹ ಒಂದು ಬೆಳೆ. ನಮಗೆ ಈ ಹಿಂಗಾರು ಹಂಗಾಮು ಏನಿದೆಯೋ ಅದು ಮುಗಿತಾ ಮುಗಿತಾ ನಮಗೆ ಅದರ ಒಂದು ಅಗತ್ಯ ಬೀಳುತ್ತೆ. ಬೇಸಿಗೆ ಶುರು ಆದ ಹಾಗೆ ವಾತಾವರಣದಲ್ಲಿ ಈ ಒಂದು ಉಷ್ಣತೆ ಜಾಸ್ತಿ ಆಗುತ್ತೆ. ಆ ಸಂದರ್ಭದಲ್ಲಿ ನಾವು ನೀರನ್ನು ಖಂಡಿತವಾಗಿಯೂ ಕೂಡ ತೆಂಗಿಗೆ ಒದಗಿಸಬೇಕಾಗುತ್ತೆ. ಯಾವ ಪ್ರಕಾರದಲ್ಲಿ ಮತ್ತು ಎಷ್ಟು ದಿವಸಕ್ಕೆ ಒಮ್ಮೆ ಈ ನೀರನ್ನು ತೆಂಗಿಗೆ ಒದಗಿಸ್ತಕ್ಕಂಥದ್ದು ಸೂಕ್ತ ಅಂತೀರಿ?
ತೆಂಗಿಗೆ ಈ ರೂಟ್ ಝೋನು ತುಂಬ ಆಳವಾಗಿ ಹೋಗ್ದಲೇ ಇರೋದ್ರಿಂದ, ಮೇಲೆ ಇರೋದ್ರಿಂದ ತೆಂಗೆ ಇರ್ಬೋದು, ಅಡಿಕೆಗೆ ಇರ್ಬೋದು, ನಾವು ನೀರನ್ನ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ಕೊಡೋದು ತುಂಬಾ ಮುಖ್ಯ. ನಮ್ಮ ಇಲಾಖೆಯಲ್ಲಿ ಕೂಡ ಒಂದು ಒಳ್ಳೆಯ ಯೋಜನೆ ಇದೆ, ಡ್ರಿಪ್ ಇರಿಗೇಷನ್ ಅಂತ. ನಾವು ಸಾಕಷ್ಟು ಡ್ರಿಪ್ ಇರಿಗೇಷನ್ಗೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ, ಎಲ್ಲ ರೈತರುಗಳಿಗೂ ಸಬ್ಸಿಡಿ ಕೊಡ್ತಾ ಇದ್ದೀವಿ. ನಾವು ಡ್ರಿಪ್ ಮುಖಾಂತರ ಒಂದು 120 ಲೀಟ್ರು ನೀರನ್ನ ಪ್ರತಿದಿನ ಕೊಡೋ ಅಂಥದ್ದು ತುಂಬ ಉಪಯುಕ್ತ. ಒಂದು ತೆಂಗಿನ ಮರಕ್ಕೆ ಒಂದು 120ರಿಂದ 150 ಲೀಟ್ರ್ ಬೇಕಾಗುತ್ತೆ. ನಮಗೆ ಮಳೆಗಾಲದಲ್ಲೆಲ್ಲ ಒಂದು 60-70 ಲೀಟ್ರ್ ಕೊಟ್ಟರೆ, ಇಲ್ಲ ಮಳೆ ಇದ್ದಾಗ ನಾವು ನೀರು ಕೊಡದೋದ್ರೂ ಏನು ತೊಂದರೆ ಇರಲ್ಲ. ಬೇಸಿಗೆ ಬಂದಾಗ ಒಂದು 120ರಿಂದ 150 ಲೀಟ್ರು ಪ್ರತಿದಿನ ನೀರು ಕೊಡೋವಂಥದ್ದು ತುಂಬ ಉಪಯುಕ್ತ. ಅದ್ರಲ್ಲಿ ನಾನು ಹೇಳೋದು, ನಮ್ಮ ತೋಟಗಾರಿಕೆ ಇಲಾಖೆ ವತಿಯಿಂದ ನಾನು ಹೇಳೋದೇನೆಂದರೆ, ಡ್ರಿಪ್ ಇರಿಗೇಷನ್ಗೆ ನಾವು ಸಾಕಷ್ಟು ಸಹಾಯಧನಗಳನ್ನ ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬ ರೈತರನ್ನು ಬಳಸ್ಕೋಬೇಕಿದ್ನ. ಯಾಕೆಂದರೆ ಇತ್ತೀಚಿನ ದಿನದಲ್ಲಿ ನೀರು ಹಾಯಿಸೋಷ್ಟು ನೀರು ಇಲ್ಲ, ಎಲ್ಲ ಕಡೆ ನೀರಿನ ಲಭ್ಯತೆ ಕಮ್ಮಿ ಆಗ್ತಾಯಿದೆ. ಬೋರ್ಗಳೆಲ್ಲ ಒಂದು 700, 800, 1000 ಅಡಿವರೆಗೂ ಹೋಗ್ತಾಯಿದೆ. ಹಾಗಾಗಿ ಡ್ರಿಪ್ ಇರಿಗೇಷನ್ ಮಾಡ್ಕೊಳ್ಳಿ. ಡ್ರಿಪ್ ಇರಿಗೇಷನ್ ಮಾಡ್ಕೊಂಡು ನೀವು ಡ್ರಿಪ್ ಮುಖಾಂತರ ನೀರನ್ನ ಕೊಡಿ. ಡ್ರಿಪ್ ಮುಖಾಂತರ ನೀರು ಕೊಟ್ಟರೆ ಒಂದು ಉತ್ತಮವಾದ ರೀತಿಯಲ್ಲಿ ಒಂದು ಬೆಳೆ ಬರುತ್ತೆ. ಜೊತೆಗೆ ನಾವು ಡ್ರಿಪ್ ಮುಖಾಂತರ ಕೊಡೋದಲ್ಲೇ ಹಾಯಿಸಿದಾಗ ಏನಾಗುತ್ತೆ, ಈ ರೋಗಗಳಲ್ಲಿ ಕೆಲವೊಂದು ರೋಗಗಳಿದೆ, ಅಣಬೆ ರೋಗ ಅಂತೀವಿ, ಮತ್ತು ಮರಸೋರ ರೋಗ ಅಂತೀವಿ, ಸ್ಟೆಮ್ ಬ್ಲೀಡಿಂಗ್ ಅಂತೀವಿ.
ಹರಡುತ್ತೆ.
ಅವು ಹರಡೋ ಅಂಥ ಚಾನ್ಸಸ್ ಇರುತ್ತೆ. ಅವು ಯಾವುದೋ ಈ ಫಂಗಲ್ ಡಿಸೀಸ್ ಇರುತ್ತೆ, ನೀರಿನಲ್ಲಿ ಮತ್ತು ಸಾಯಿಲ್ನಲ್ಲಿ ಸ್ಪ್ರೆಡ್ ಆಗುತ್ತೆ. ಅವು ನೀರಿನಲ್ಲಿ ನಾವು ಒಂದು ಮರದಿಂದ ಇನ್ನೊಂದು ಮರಕ್ಕೆ ಹಾಯಿಸಿದಾಗ ಸ್ಪ್ರೆಡ್ ಆಗೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾವು ಡ್ರಿಪ್ ಇರಿಗೇಷನ್ ಕೊಟ್ಟಾಗ ಆ ಮರದ ಏನು ರೂಟ್ ಝೋನಲ್ಲಿ ಮಾತ್ರ ನೀರು ಸಿಗುತ್ತೆ, ಮತ್ತು ಬೇರೆ ಕಡೆ ಎಲ್ಲೂ ಇರಲ್ಲ, ಸ್ಪ್ರೆಡ್ ಆಗೋದಿಲ್ಲ. ಒಂದು ಮರದಿಂದ ಇನ್ನೊಂದು ಮರಕ್ಕೆ ನೀರು ಹರಿದಲ್ಲೇ ಇರೋದ್ರಿಂದ ರೋಗಗಳು ಸ್ಪ್ರೆಡ್ ಆಗೋಂಥದ್ದು ಅವಾಯ್ಡ್ ಆಗುತ್ತೆ. ಆಮೇಲೆ ನಾವು ಫ್ಲಡ್ ಮಾಡಿದಾಗ ಏನಾಗುತ್ತೆ, ನಾವು ಕೊಟ್ಟಿರೋ ಅಂಥ ಪೋಷಕಾಂಶಗಳು ಅಥವಾ ಭೂಮಿಲಿರೋ ಅಂಥ ಪೋಷಕಾಂಶಗಳು ಲೀಚಿಂಗ್ ಆಗೋಂಥ ಚಾನ್ಸಸ್ ಇರುತ್ತೆ. ಭೂಮಿಯ ಆಳಕ್ಕೆ ಇಳಿದು ವೇಸ್ಟ್ ಆಗೋಂಥ ಚಾನ್ಸಸ್ ಇರುತ್ತೆ.
ಆಳಕ್ಕೆ ಇಳಿದು ಹೋಗುತ್ತೆ.
ಇಲ್ಲಿ ಆ ಪ್ರಮೇಯ ತಪ್ಪುತ್ತೆ.
ಹೀಗೆ ಈ ಹನಿ ನೀರಾವರಿ ಎನ್ನುವಂಥದ್ದೇನಿದೆಯೋ ಇದು ತೆಂಗಿನ ಬೆಳೆಗೂ ಕೂಡ ಸೂಕ್ತ ಅಂತ ಹೇಳಿ ತಾವು ಹೇಳ್ತೀರಾ. ಈ ತೆಂಗಿನ ಬೆಳೆಗೆ ಹನಿ ನೀರಾವರಿಯನ್ನ ಮಾಡಿಕೊಳ್ಳಿಕ್ಕೆ ತಮ್ಮ ಇಲಾಖೆಯಿಂದ ಏನಾದರೂ ಸೇವಾ ಸೌಲಭ್ಯಗಳು ದೊರೆಯುತ್ತೆ?
ಹೌದು, ಈ ದಿನಗಳಲ್ಲಿ ನಾವು SC ST ಜನಾಂಗದವ್ರಿಗೆ 90% ಸಬ್ಸಿಡಿ ಕೊಡ್ತಾ ಇರ್ತೀವಿ. ಏನು ಡ್ರಿಪ್ ಮಾಡಲಿಕ್ಕೆ ಖರ್ಚು ಬರುತ್ತೆ ಅದಕ್ಕೆ 90% ಸಬ್ಸಿಡಿ ಕೊಡ್ತಿರ್ತೀವಿ. ಜನರಲ್ ಜನಾಂಗಕ್ಕೆ 75% ಸಬ್ಸಿಡಿ ಕೊಡ್ತಾ ಇದ್ದೀವಿ. ಅದು ಈ ವರ್ಷಗಳು ಕೂಡ ಕಂಟಿನ್ಯೂ ಆಗಿದೆ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕೂಡ ಆಗ್ಬೋದು ಅಂತ ಜನರ ಜನಾಂಗಕ್ಕೆ ಹೆಚ್ಚಿನ ಒಂದು ಸಬ್ಸಿಡಿ ಬರ್ಬೋದು ಅನ್ನೋ ಸಾಧ್ಯತೆ ಇದೆ. ಹಾಗಾಗಿ ಡ್ರಿಪ್ ಇರಿಗೇಷನ್ಗೆ ಯಾವುದೇ ದುಡ್ಡಿನ ಕೊರತೆ ಇರೋದ್ರಿಂದ ಎಲ್ಲರೂ ರೈತರುಗಳು ಡ್ರಿಪ್ ಇರಿಗೇಷನ್ ಅಳವಡಿಸ್ಕೋಬೇಕು ಅಂತ ಹೇಳ್ತೀನಿ. ಮೊದಲು 1 ಎಕರೆಯಿಂದ 5 ಎಕರೆವರೆಗೂ 90% ಬರುತ್ತೆ SC ST ಅವ್ರಿಗೆ. ಆನಂತರ 6ನೇ ಎಕರೆಯಿಂದ 55% ಬರುತ್ತೆ. ಅದೇ ಥರ ಜನರಲ್ ಜನಾಂಗದವ್ರಿಗೆ ಫಸ್ಟ್ 5 ಎಕರ್ಸ್ಗೆ 75% ಬರುತ್ತೆ, ಆನಂತರ ಕಮ್ಮಿ ಆಗ್ತದೆ ಸಬ್ಸಿಡಿ. ಹಾಗಾಗಿ ಪ್ರತಿಯೊಬ್ಬರು ಮಾಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. ಡ್ರಿಪ್ ಇರಿಗೇಷನ್ ಮಾಡಿಸೋದ್ರಿಂದ ನಮಗೆ ಸಮಯ, ಲೇಬರ್ ಮೇಲೆ ಇನ್ವೆಸ್ಟ್ ಮಾಡೋ ಅಂಥದ್ದು ಮತ್ತು ನೀರಿನ ಒಂದು ಉಳಿತಾಯ ಆಗುತ್ತೆ.
ಉಳಿತಾಯ ಆಗುತ್ತೆ. ಮತ್ತೆ ಗಿಡಕ್ಕೂ ಕೂಡ ಎಷ್ಟು ನೀರು ಬೇಕೋ ಅಷ್ಟು ಬಹಳ ಸಮರ್ಪಕವಾಗಿ ಸಿಗುತ್ತೆ,
ನಾವು ಫ್ಲಡ್ಡಿಂಗ್ ಮಾಡಿದಾಗ ಕಳೆಗಳು ಹೆಚ್ಚಾಗುತ್ತೆ.
ಹೆಚ್ಚಾಗುತ್ತೆ.
ಇಲ್ಲಿ ನಾವು ಡ್ರಿಪ್ ಇರಿಗೇಷನಲ್ಲಿ ನೀರು ಕೊಟ್ಟಾಗ ಆ ಕಳೆಗಳ ಹಾವಳಿ ಅಷ್ಟಿರೋದಿಲ್ಲ.
ಹೀಗೆ ಈ ಹನಿ ನೀರಾವರಿಯನ್ನು ಮಾಡಿಕೊಳ್ಳುವ ಮೂಲಕ ಹಿಂಗಾರು ಹಂಗಾಮು ಹಾಗೂ ಬೇಸಿಗೆಯಲ್ಲಿ ನಮ್ಮ ತೆಂಗಿನ ಗಿಡಗಳನ್ನು ಚೆನ್ನಾಗಿ ನಿರ್ವಹಣೆಯನ್ನು ಮಾಡಬಹುದು ಅನ್ನುವಂಥದ್ದು. ಇನ್ನು ತೆಂಗು ದೊಡ್ಡ ಗಿಡ ಮತ್ತು ಅಥವಾ ಮರ ಅಂತ ಆದರೂ ಕೂಡ ಅದಕ್ಕೂ ಕೂಡ ಸಾಕಷ್ಟು ರೋಗ ಮತ್ತು ಕೀಟಗಳ ಹಾವಳಿ ಇದ್ದೇ ಇದೆ. ಈ ಹಿಂಗಾರು ಹಂಗಾಮಿನಲ್ಲಿ ಸಾಮಾನ್ಯವಾಗಿ ತೆಂಗಿನ ಬೆಳೆಯನ್ನು ಬಾಧಿಸ್ತಕ್ಕಂತಹ ರೋಗ ಮತ್ತು ಕೀಟಗಳು ಯಾವ್ಯಾವು, ಅವುಗಳನ್ನು ಹೇಗೆ ನಿರ್ವಹಣೆಯನ್ನು ಮಾಡಬೇಕು?
ತೆಂಗಿಗೆ ನಾನು ಮೊದಲನೇ ಹೇಳ್ದಂಗೆ ಇತ್ತೀಚಿನ ದಿನಗಳಲ್ಲಿ ಕೀಟ ರೋಗಗಳ ಬಾಧೆ ತುಂಬಾ ಜಾಸ್ತಿ ಆಗ್ತಾಯಿದೆ. ಅದರಲ್ಲೂ ನಮ್ಮ ಡ್ರೈ ಟ್ರ್ಯಾಕ್ಟ್ ಏನಿದೆ, ಏನು ನಾವು ಸೆಂಟ್ರಲ್ ಡ್ರೈ ಝೋನಲ್ಲಿದ್ದೀವಿ, ತುಮಕೂರು, ಚಿತ್ರದುರ್ಗ, ಹಾಸನಲ್ಲಿ ಅರಸೀಕೆರೆ, ಚನ್ನರಾಯಪಟ್ಟಣ, ಹಾಸನ ತಾಲೂಕು, ಇಲ್ಲೆಲ್ಲ ಏನಾಗ್ತದೆ, ಕಪ್ಪು ತಲೆ ಹುಳು ಒಂದು ಪ್ರಮುಖವಾದ ಕೀಟ ಆಗಿದೆ. ಈ ಕೀಟದ ಬಾಧೆ ತುಂಬ ಹೆಚ್ಚಿರುತ್ತೆ. ಇದೇನು ಅಂದರೆ ಎಲೆ ಹಿಂಭಾಗದಲ್ಲಿ ಕೂತ್ಕೊಂಡು ಆ ಎಲೆಯ ಏನು ಗ್ರೀನ್ ಕ್ಲೋರೋಫಿಲ್ ಕಂಟೆಂಟ್ ಇದ್ದರೆ, ಏನು ಪತ್ರ ಹರಿತ ಅಂತ ನಾವು ಕರಿತೀವಿ, ಅದನ್ನು ಸ್ಕ್ರ್ಯಾಪ್ ಮಾಡ್ಕೊಂಡು ತಿಂತಾ ಇರುತ್ತೆ. ಆ ಸ್ಕ್ರ್ಯಾಪ್ ಮಾಡ್ಕೊಂಡು ತಿಂದಾಗ ಏನಾಗುತ್ತೆ, ನಾವು ದೂರದಿಂದ ನೋಡಿದ್ರೆ ಮರದ ಗರಿಗಳೆಲ್ಲ ಒಣಗಿ ಬೆಂಕಿಯಲ್ಲಿ ಸುಟ್ಟಂಗೆ ಕಾಣುತ್ತೆ. ಸಾಮಾನ್ಯವಾಗಿ ಹಳ್ಳಿ ಭಾಷೆಯಲ್ಲಿ ಬೆಂಕಿ ರೋಗ ಅಂತಲೂ ಕೂಡ ಕರೀತಾರೆ. ಅದು ಇದು ರೋಗ ಅಲ್ಲ, ಇದೊಂದು ಕೀಟದ ಹಾವಳಿ. ಇದಕ್ಕೆ ನಾವೇನು ಮಾಡ್ಬೋದು ಅಂದರೆ, ನಮ್ಮ ಇಲಾಖೆಯಿಂದ ನಾವು ಗೋನಿಯೋಜಸ್ ಅಂತೇಳಿ ಒಂದು ಪರೋಪಜೀವಿನ ಕೊಡ್ತೀವಿ. ಇದು ಇನ್ನೊಂದು ಜೀವಿ ಮೇಲೆ ತನ್ನ ಜೀವನನ ಅವಲಂಬಿಸಿರುತ್ತೆ. ಇದೇನು ಮಾಡುತ್ತೆ, ನಮ್ಮ ಗೋನಿಯೋಜಸ್ನ ನಾವು ರಿಲೀಸ್ ಮಾಡಿದ್ದೆ ಆದರೆ ಅದು ಅಲ್ಲಿ ಗರಿಗಳ ಮೇಲಿರೋ ಅಂಥ ಕಪ್ತಲೆ ಹುಳು ಮೇಲೆ ಪಂಚ್ ಮಾಡಿ ಮೊಟ್ಟೆ ಇಟ್ಟು ಅದರ ವಂಶವೃದ್ಧಿ ಅಲ್ಲಿ ಮಾಡ್ಕೊಳುತ್ತೆ. ಅದು ಮತ್ತೆ ಇಂಟರ್ನ್ ಜಾಸ್ತಿಯಾಗಿ ಇನ್ನು ಉಳಿದಿರೋ ಅಂಥ ಕೀಟಗಳನ್ನ ಪಂಚ್ ಮಾಡೋದ್ರಿಂದ ಇವುಗಳ ಒಂದು ನಿರ್ವಹಣೆ ಆಗುತ್ತೆ, ಸಂಖ್ಯೆಗಳು ಕಮ್ಮಿ ಆಗುತ್ತೆ. ಒಂದು 6 ಮಂತ್ಸಿಂದ 1 ಇಯರಲ್ಲಿ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ. ಇದು ನಮ್ಮ ಅರಸೀಕೆರೆಯಲ್ಲಿ ನಾವು ತುಂಬ ನೋಡಿದ್ದೀವಿ. ಅರಸೀಕೆರೆಯಲ್ಲಿ ನಮ್ಮಲ್ಲಿ ಕಸ್ಬದಲ್ಲಿರ್ಬೋದು, ಕಣ್ಕಟ್ಟೆಯಲ್ಲಿರ್ಬೋದು, ಬಾಣವಾರದಲ್ಲಿರ್ಬೋದು, ಮುಂಚೆ ಎಲ್ಲ ಹೆಚ್ಚಿತ್ತು, ಅದೆಲ್ಲ ಕಮ್ಮಿ ಆಗ್ತಾ ಹೋಗ್ತಾ ಇರುತ್ತೆ. ಎಲ್ಲ ಕಡೆನೂ ಹಾಗೇ ಇರುತ್ತೆ. ಇದು ನಮ್ಮ ಇಲಾಖೆಯಲ್ಲಿ ಕೂಡ ಗೋನಿಯೋಜಸ್ ಕೂಡ ನಾವೇ ಉತ್ಪಾದನೆ ಮಾಡ್ತೀವಿ, ಇದನ್ನ ನಾವೇ ಕೊಡ್ತೀವಿ, ಫ್ರೀಯಾಗಿ ಮುಕ್ತವಾಗಿ ರೈತರಿಗೆ ಕೊಡ್ತೀವಿ. ರೈತರು ಇದನ್ನ ಸದ್ಬಳಕೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಇನ್ನು ಹೆಚ್ಚಿನ ಒಂದು ಹಾವಳಿ ಇರೋ ಅಂಥದ್ದು ಅಂದರೆ ರೈನೋಸರಸ್ ದುಂಬಿ ಮತ್ತು ಕೆಂಪು ಮೂತಿ ಹುಳು, ಈ ಬಾಧೆಗಳು ಕೂಡ ನಾವು ಹೆಚ್ಚಾಗಿ ಕಾಣ್ತೀವಿ. ಮತ್ತು ನುಸಿಪೀಡೆ ಇತ್ತೀಚಿನ ದಿನಗಳಲ್ಲಿ ಕಮ್ಮಿ ಆಗಿದೆ, ಆದರೂ ಕೂಡ ಕೆಲವೊಂದು ಭಾಗದಲ್ಲಿ ಕಾಣ್ತೀವಿ. ಮತ್ತು ರೋಗೋಸ್ ವೈಟ್ ಫ್ಲೈಸ್ ಇರುತ್ತೆ. ಈಗ ಏನು ಹೊಸ್ದಾಗಿ ಈಗ ಒಂದು 4-5 ವರ್ಷದಿಂದ ನಾವು ಬಿಳಿ ನೊಣಗಳು ಏನು ಎಲೆ ಎಲ್ಲ ಬೆಳ್ಳಗಾಗಿರೋದನ್ನ ನೋಡ್ತಾ ಇರ್ತೀವಿ. ಅದರಲ್ಲಿ ನಮ್ಮ ರೈನೋಸರಸ್ ಮತ್ತು ಬೀಟಲ್ ಮತ್ತು ಕೆಂಪು ಮೂತಿ ಹುಳುಗಳಲ್ಲಿ ನಾವೇನು ಮಾಡಬೇಕು ಅಂದರೆ, ಎಲ್ಲಿ ನಾವು ತಿಪ್ಪೆ ಮಾಡ್ಕೊಂಡಿರ್ತೀವಿ ಅಲ್ಲಿಗೊಂದು ಸ್ವಲ್ಪ ವರ್ಷದಲ್ಲಿ ಒಂದು 2-3 ಬಾರಿ ಏನಾದ್ರು ಪೋರೇಟ್ ಹಾಕಬೇಕು. ಪೋರೇಟ್ ಹಾಕಿದ್ರೆ ಅವು ಮರಿ ಹಂತದಲ್ಲಿ ಅವು ಸತ್ತೋಗ್ತದೆ, ಅಲ್ಲಿ ಮೊಟ್ಟೆ ಇಡೋದು ಕಮ್ಮಿ ಆಗ್ತದೆ. ಇದನ್ನು ನಾವು ತೆಂಗಿನ ಸಸಿಗಳಲ್ಲಿ ರೈನೋಸರಸ್ ಬೀಟಲ್ ಮತ್ತು ಏನು ಕೆಂಪು ಮೂತಿ ಹುಳುಗಳನ್ನ ನಾವು ನೋಡ್ತಾ ಇರ್ತೇವೆ. ಇವು ಸುಳಿ ಭಾಗದಲ್ಲಿ ಸುಳಿನ ಕೊರ್ಕೊಂಡು ಒಳಗೋಗಿ ಸುಳಿನ ಕೊಲ್ಲುವಂಥದ್ದು, ಮತ್ತು ಇನ್ನೊಂದು ಬುಡಗಳನ್ನ ಕೊರೆದು ಹೋಲ್ ಮಾಡ್ಕೊಂಡು ಅದರೊಳಗಿನ ತಿರುಳನ್ನ ತಿನ್ಕೊಂಡು ಆ ಮರ ಬೀಳೋ ಅಂಥದ್ದು ಅಥವಾ ಫಸಲಿಲ್ದಂಗೆ ಲ್ಯಾಪ್ಸ್ ಆಗೋಂಥದ್ದು ನಾವು ನೋಡ್ತಿರ್ತೀವಿ. ಇದನ್ನ ಕಂಟ್ರೋಲ್ ಮಾಡೋದು ನಾವು ರೈನೋಸರಸ್ ಬೀಟಲ್ಗೆ ಬೆಳಗ್ಗೆ ಅಥವಾ ಸಾಯಂಕಾಲ ನಾವು ತೋಟದಲ್ಲಿ ಓಡಾಡಬೇಕಾದ್ರೆ ಒಂದು ಸ್ವಲ್ಪ ಗಮನ ಇಟ್ಟು ಮರದ ಸುತ್ತ ನೋಡಿದ್ರೆ ಆ ಮರದ ಏನು ನಾರಿರುತ್ತೆ, ಆ ಮರದ ನಾರು ಎಲ್ಲರೂ ಹೋಲಾಗಿ ಆಚೆ ಬರ್ತಾಯಿದ್ರೆ ನಮಗೆ ಗೊತ್ತಾಗುತ್ತೆ ರೈನೋಸರಸ್ ದುಂಬಿ ಇದೆ ಅಂತ. ಅದು ನಾವೇನು ಮಾಡ್ಬೋದು, ಒಂದು ಕೊಕ್ಕೆ ಮಾಡಿಕೊಂಡು ಅದರೊಳಗಿರೋಂಥ ದುಂಬಿಗಳನ್ನ ಆಚೆ ತೆಗೆಯುವಂಥದ್ದು ಮ್ಯಾನ್ಯಲ್ ಆಗಿ. ಆನಂತರ ನಾವು ಸ್ವಲ್ಪ ಕಾಟನ್ಗೆ ಅಥವಾ ವೇಸ್ಟ್ ಕಾಟನ್ಗೆ ಮಾನೋಕ್ರೋಟೋಪಸ್ನ ಹೆಜ್ಜೆ ಅದರೊಳಗೆ ಹಾಕಿ ಹೊರಗಡೆಯಿಂದ ಮಣ್ಣಿಂದ ಮುಚ್ಚೋ ಅಂಥದ್ದು, ಅದ್ರೊಳಗೇ ಸಫೋಕೇಟಾಗಿ ಸಾಯೋ ಹಾಗೆ ಮಾಡ್ಬೋದು. ಇದ್ರ ಮುಖಾಂತರ ನಾವು ನಿರ್ವಹಣೆ ಮಾಡ್ಬೋದು. ಇನ್ನೊಂದು ಫಿರೋಮನ್ ಟ್ರ್ಯಾಪ್ಸ್, ಮೋಹಕ ಬಲೆ ಅಂತೇಳಿ ಬಕೆಟ್ಗಳು ಬರ್ತವೆ. ಅದನ್ನು ನಮ್ಮ ತೋಟದಿಂದ ಹೊರಗಡೆ, ತೋಟದ ಮಧ್ಯೆ ಇಟ್ಕೋಬಾರ್ದು, ತೋಟದಿಂದ ಹೊರಗಡೆ ಇಟ್ಟರೆ ಆ ಬಕೆಟ್ನೊಳಗೇ ಎಲ್ಲ ಹುಳುಗಳು ಬಂದು ಅಲ್ಲಿ ಬಿದ್ದು ಬೀಳ್ತದೆ. ಅಲ್ಲಿ ನಾವು ಒಂದು ಸ್ವಲ್ಪ ಕೊಳ್ತಿರೋ ಅಂಥ ಹಣ್ಣಿಗೆ ಒಂದು 4-5 ಡ್ರಾಪು ಮಾನೋಕ್ರೋಟೋಪಸ್ ಕ್ಲೋರಿಪರಿಫಸ್ ಹಾಕಿದರೆ ಅದರೊಳಗೆ ಪ್ರತಿಯೊಂದು ಹುಳುಗಳು ಸತ್ತೋಗಿರುತ್ತೆ. ಅದೇ ಥರ ನಾವೇನು ಈ ರೆಡ್ ಪಾಮ್ ವಿವೆಲಲ್ಲಿ ಅದು ಸುಳಿ ಭಾಗನ ಅಟ್ಯಾಕ್ ಮಾಡುತ್ತೆ ಸಾಕಷ್ಟು. ಅದು ಸಾಮಾನ್ಯವಾಗಿ ಸುಳಿನ ಕೊರೆದು ಅದರೊಳಗೆ ತನ್ನ ಮರಿ ಮೊಟ್ಟೆಗಳನ್ನ ಇಡೋ ಅಂಥದ್ದು. ಸುಳಿಗೆ ಇಮಿಡೋಕ್ಲೋರೋಪಿಡ್ 1 ml ಅಷ್ಟು 1 ಲೀಟ್ರಿಗೆ ಮಿಕ್ಸ್ ಮಾಡಿಕೊಂಡು ವರ್ಷಕ್ಕೆ ಒಂದು 2-3 ಬಾರಿ ನಾವು ಸುರಿಸೋದ್ರಿಂದ ಅದನ್ನ ಅವಾಯ್ಡ್ ಮಾಡ್ಬೋದು. ಆಮೇಲೆ ರೋಗಸ್ ವೈಟ್ ಫ್ಲೈಸ್ಗೆ ನಾವು ನೀರಿಗೆ ಒಂದು 5 ml ಅಷ್ಟು ಬೇವಿನ ಎಣ್ಣೆನ ಮಿಕ್ಸ್ ಮಾಡಿಕೊಂಡು ಸ್ಪ್ರೇ ಮಾಡುವಂಥದ್ದು, ಅದು ಕೂಡ ಕಂಟ್ರೋಲ್ ಆಗುತ್ತೆ, ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ. ಇತ್ತೀಚಿನ ದಿನದಲ್ಲಿ ಕಮ್ಮಿ ಆಗ್ತಾಯಿದೆ ಅದು. ಮುಂಚೆ ಒಂದು ಲಾಸ್ಟ್ ಒಂದು 2-3 ಇಯರ್ಸ್ ಜಾಸ್ತಿ ಇತ್ತು, ಈಗ ಕಮ್ಮಿ ಆಗ್ತಾಯಿದೆ, ಅದು ಕೂಡ ಕಂಟ್ರೋಲ್ ಆಗುತ್ತೆ. ಅದೇ ಥರ ನಾವು ರೋಗ ಬಾಧೆಗಳನ್ನ ಹೇಳೋದಾದರೆ ತೆಂಗಿನಲ್ಲಿ ನಾವು ಪ್ರಮುಖವಾಗಿ ನೋಡೋ ಅಂಥದ್ದು ಒಂದು ಅಣಬೆ ರೋಗ, ಇನ್ನೊಂದು ಮರ ಸೋರೋ ಅಂಥ ರೋಗ, ಕಾಂಡದಿಂದ ರಸೀಲ ಅಂತ ರೋಗ. ಮತ್ತು ನಮ್ಮಲ್ಲಿ ಇದು ಕಮ್ಮಿ, ಸುಳಿ ಕೊಳೆಯೋ ಅಂಥ ರೋಗ ಅಥವಾ ಬಡ್ರಾಟ್ ಅಂತ ನಾವು ಕರಿತೀವಿ, ಬಡ್ರಾಟ್ ಅಂತ ಬರೋ ಅಂಥ ರೋಗ ಕಮ್ಮಿ. ಬಟ್ ಅವು ಎಲ್ಲಿ ಮಲೆನಾಡು ಟ್ರ್ಯಾಕ್ಟ್ ಮತ್ತು ಈ ಕೋಸ್ಟಲ್ ಟ್ರ್ಯಾಕ್ಟಲ್ಲಿ ಎಲ್ಲಿ ಹೆಚ್ಚಿನ ಒಂದು ಮಳೆ ಆಗುತ್ತೆ ಅಲ್ಲಿ ನಾವು ಕಾಣಿಸ್ಕೊಂತೀವಿ. ನಮ್ಮ ಡ್ರೈ ಲ್ಯಾಂಡಲ್ಲಿ ನಮಗೆ ಪ್ರಮುಖವಾಗಿ ಅಣಬೆ ರೋಗ ಮತ್ತು ಸ್ಟೆಮ್ ಬ್ಲೀಡಿಂಗ್, ಇದು ಫಂಗಲ್ ಡಿಸೀಸ್ ಆಗಿರುತ್ತೆ. ಇದಕ್ಕೆ ನಾವೇನು ಮಾಡಬೇಕು ಅಂದರೆ ಮರಕ್ಕೆ ನಾವು ಔಷಧಿ ಕಟ್ಟಬೇಕಾಗತ್ತೆ. ಕ್ಯಾಲಾಕ್ಸಿನ್ ಅನ್ನೋ ಒಂದು ಔಷಧಿ ಬರುತ್ತೆ, ಇತ್ತೀಚಿನ ದಿನದಲ್ಲಿ ಅದು ಕಾಂಟಾಫ್ ಪ್ಲಸ್ ಅನ್ನೋ ಒಂದು ರೂಪದಲ್ಲಿ ಬರ್ತಾ ಇದೆ. ಇದನ್ನು ನಾವು ಬೇರಿಗೆ ಕಟ್ಟಬೇಕು. ಒಂದು 10 mlನ ಒಂದು 100 ml ನೀರಿಗೆ ಮಿಕ್ಸ್ ಮಾಡಿ ಒಂದು ಕವರ್ನಲ್ಲಿ ಕಟ್ಟಿ ಬೇರಿಗೆ ಕಟ್ಟಬೇಕಾಗುತ್ತೆ. ಒಂದು ಪೆನ್ಸಿಲ್ ಥಿಕ್ನೆಸ್ ಇರೋ ಅಂಥ ಒಂದು ಬೇರ್ನ, ಕೆಂಪು ಕಲರ್ ಇರೋಂಥ ಒಂದು ಬೇರ್ನ ಸೆಲೆಕ್ಟ್ ಮಾಡಿಕೊಂಡು ಅದಕ್ಕೆ ಕಟ್ಟೋ ಅಂಥದ್ದು. ಆ ಕಟ್ಟಿ ನೋಡಬೇಕು ಒಂದು 2 days ಅದು ಕೆಮಿಕಲ್ಸ್ನ ಅಬ್ಸರ್ವ್ ಮಾಡ್ಕೊಂಡಿದ್ಯಾ ಅಂತ. ಅದು ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಆಮೇಲೆ ಮರದ ಸುತ್ತ ಒಂದು ಟ್ರಂಚ್ ಮಾಡಿ COC copper oxychloride ಅನ್ನೋದನ್ನ ದ್ರವಣನ ಮಾಡಿಕೊಂಡು 1 ಲೀಟ್ರಿಗೆ 3 ಗ್ರಾಮ್ ಹಂಗೆ ಮಿಕ್ಸ್ ಮಾಡಿಕೊಂಡು ಒಂದು 10 ಲೀಟ್ರ್ ಅಥವಾ 20 ಲೀಟ್ರು ದ್ರವಣನ ಮರದ ಸುತ್ತ ಡ್ರಂಚ್ ಮಾಡೋ ಅಂಥದ್ದು. ಅದೇನಾಗುತ್ತೆ, ಒಂದು ಮರದಿಂದ ಇನ್ನೊಂದು ಮರಕ್ಕೆ ಸ್ಪ್ರೆಡ್ ಆಗೋದು ಕಮ್ಮಿ ಆಗುತ್ತೆ. ಭೂಮಿಯಲ್ಲಿರೋ ಅಂಥ ಏನು ಫಂಗಸ್ ಇರುತ್ತೆ, ಇನ್ಫೆಸ್ಟಿಂಗ್ ಫಂಗಸ್, ಅದನ್ನ ಕಮ್ಮಿ ಮಾಡುತ್ತೆ. ಆಮೇಲೆ ಮರ ಎಲ್ಲಿ ಸೋರ್ತಾ ಇರುತ್ತೆ ಅಲ್ಲೊಂದು ಸ್ವಲ್ಪ ಮರನ ಸ್ಕ್ರ್ಯಾಪ್ ಮಾಡ್ದಂಗೆ ಒಂದು ಸ್ವಲ್ಪ ಕೆರೆದಂಗೆ ಮಾಡಿ ಅಲ್ಲಿಗೆ ಪೇಂಟ್ ಥರ ಬಳಿಯೋ ಅಂಥದ್ದು. ಆವಾಗ ಏನಾಗುತ್ತೆ, ಅಲ್ಲಿ ಮರ ಸೋರೋ ಜಾಗದಲ್ಲಿ ಫಂಗಸ್ ಹಂಗೆ ಜಾಸ್ತಿ ಇರುತ್ತೆ, ಅದು ಕಮ್ಮಿ ಆಗ್ತಾ ಹೋಗ್ತದೆ. ಅದು ತುಂಬ ಸೂಕ್ತವಾಗಿರುತ್ತೆ ಅದನ್ನ ಮಾಡೋ ಅಂಥದ್ದು. ಗ್ಯಾನೋಡರ್ಮ ಮತ್ತು ಸ್ಟೆಮ್ ಬ್ಲೀಡಿಂಗ್ಗೆ ಇಷ್ಟು ಮಾಡ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಮತ್ತು ಇದು ನಾವೇನು ಮರಕ್ಕೆ ಔಷಧಿ ಕಟ್ತೀವಿ, ಇದನ್ನ ವರ್ಷದಲ್ಲಿ 3 ಬಾರಿ ಮಾಡಬೇಕು. ಪ್ರತಿ 2 ತಿಂಗಳಿಗೆ ಒಮ್ಮೆ ಅನ್ನಂಗೆ 2 ಸತಿ, 2 ತಿಂಗಳಿಗೆ ಒಮ್ಮೆ ಅನ್ನಂಗೆ 3 ಸತಿ ಮಾಡಬೇಕು. ಆವಾಗ ಸೂಕ್ತವಾಗಿ ಕಮ್ಮಿ ಆಗುತ್ತೆ. ಆಮೇಲೆ ಬೇವಿನ ಹಿಂಡಿ ಕೊಡೋದು ಪ್ರಮುಖವಾಗಿ ತುಂಬ ಮುಖ್ಯ. ಒಂದು 5 kg ವರ್ಷ ವರ್ಷ ಬೇವಿನ ಹಿಂಡಿ ಕೊಡಬೇಕು. ಮತ್ತು ನಾವೇನು ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ ಅದಕ್ಕೆ ಟ್ರೈಕೋಡರ್ಮ ಮಿಕ್ಸ್ ಮಾಡ್ಕೊಂಡು ಹಾಕಿದ್ರೆ ಈ ರೋಗಗಳ ಹಾವಳಿ ಕಮ್ಮಿ ಆಗುತ್ತೆ. ಅದೇ ಥರ ನಮಗೆ ಸುಳಿ ಕೊಳೆಯುವಂಥ ರೋಗ ಇರುತ್ತೆ, ಅದಕ್ಕೆ ನಾವು ಬೋರ್ಡೋ ಮಿಕ್ಸ್ಚರ್ ಅಥವಾ COC ಮರಕ್ಕೆ ಸುಳಿಗೆ ಸುರಿಸಿದ್ರೆ ವರ್ಷದಲ್ಲಿ ಒಂದು 2-3 ಸತಿ ಸುಳಿಗೆ ಸುರಿಸಿದ್ರೆ ಮಳೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಮತ್ತು ಮಳೆ ನಿಂತ ಮೇಲೆ ಮತ್ತು ಹಿಂಗಾರು ಮುಂಗಾರಿನಲ್ಲಿ ಒಂದು 2-3 ಸತಿ ನಾವು ಸುರಿಸಿದ್ರೆ ಆ ಸುಳಿ ಕೊಳೆಯೋ ರೋಗ ಕೂಡ ಕಂಟ್ರೋಲ್ ಆಗುತ್ತೆ. ಆಮೇಲೆ ನಮಗೆ ಎಲೆ ಚುಕ್ಕಿ ರೋಗ ಇರುತ್ತೆ, ಅವೆಲ್ಲ ಬೋಡಿಯಾಸ್ ಮಿಕ್ಸ್ಚರ್ ಹೊಡೆದ್ರೆ ಸಾಕು. ಅಥವಾ ಮೆಟಲಾಕ್ಸಿಲ್ ಇದೆ, ಮೆಟಲಾಕ್ಸಿಲ್ ಸ್ಪ್ರೇ ಮಾಡಿದ್ರು ಕೂಡ ಕಂಟ್ರೋಲ್ ಆಗ್ತದೆ.
ಹೀಗೆ ಹಿಂಗಾರು ಹಂಗಾಮಿನಲ್ಲಿ ತೆಂಗಿನ ಬೆಳೆಯನ್ನು ಬಾಧಿಸ್ತಕ್ಕಂತಹ ಅನೇಕ ರೋಗ ಮತ್ತು ಕೀಟಗಳನ್ನು ನಾವು ನಿರ್ವಹಣೆಯನ್ನು ಮಾಡಿಕೊಳ್ಳಬಹುದು. ಈ ತೆಂಗಿನ ಬೆಳೆಗೆ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ನಮ್ಮ ಕೃಷಿಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ತೆಂಗಿನ ಬೆಳೆ ನಾನು ಹೇಳೋದು ಒಂದು ನಮಗೆ ಒಂದು ಉತ್ತಮವಾದ ಬೆಳೆ ಆಗಿದೆ. ತೆಂಗಿನಲ್ಲಿ ಸೂಕ್ತವಾದ ಅಂತರ್ ಬೆಳೆ ಮಾಡಿಕೊಂಡು ಆದಾಯನ ಹೆಚ್ಚಿಸ್ಕೋಬೇಕು. ಜೊತೆಗೆ ನಾವು ಏನು ಕಲ್ಚರಲ್ ಪ್ರಾಕ್ಟೀಸಸ್ ಇರುತ್ತೆ, ಕೆಲಸಗಳು ಮಾಡ್ಕೊಳೋದೇನಿರುತ್ತೆ ಅದನ್ನ ಟೈಮ್ ಬೌಂಡಾಗಿ ಮಾಡ್ಕೊಳ್ತಾ ಹೋದರೆ ಒಂದು ಹೆಚ್ಚಿನ ಇಳುವರಿನ ನಿರೀಕ್ಷಿಸ್ಬೋದು. ಮತ್ತು ಕೀಟ ರೋಗದ ಹಾವಳಿ ಕೂಡ ನಾವು ಕಮ್ಮಿ ಮಾಡ್ಕೊಬೋದು. ಅದರಿಂದ ನಮಗೆ ಆರ್ಥಿಕವಾಗಿ ತುಂಬಾ ಹೆಲ್ಪ್ ಆಗುತ್ತೆ. ನಾವು ಒಂದು ಏನು ಒಂದು ಸಮಗ್ರ ಕೃಷಿ ಪದ್ಧತಿನ ಅಳವಡಿಸ್ಕೊಂಡು ಏನು ಆರ್ಗ್ಯಾನಿಕ್ ಇರ್ಬೋದು, ಇಲ್ಲ ಇನ್ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಕೊಡೋದಿರ್ಬೋದು, ನಾವು ಸಮಯಕ್ಕೆ ತಕ್ಕಂತೆ ಮತ್ತು ವಾತಾವರಣಕ್ಕೆ ತಕ್ಕಂತೆ ಅದಕ್ಕೆ ಔಷಧಿ ಗೊಬ್ಬರಗಳನ್ನ ಕೊಡ್ಕೊಳ್ಳೋದ್ರ ಮುಖಾಂತರ ನಮ್ಮ ಒಂದು ಉತ್ತಮವಾದ ಬೆಳೆ ತಗೊಳೋದು ಉತ್ತಮ. ಅದೇ ಥರ ನಾವು ಇನ್ನೊಂದು ಒಂದು ಸ್ವಲ್ಪ ನಮ್ಮ ಡ್ರೈ ಲ್ಯಾಂಡ್ನವರು ಉದಿ ಬದುಗಳನ್ನ ಮಾಡ್ಕೊಳೋವಂಥದ್ದು. ನಮ್ಮ ಜಮೀನಲ್ಲಿ ಏನು ಸ್ಲೋಪ್ ಯಾವ ಕಡೆಗಿರುತ್ತೆ ಅಲ್ಲಿಗೊಂದು ಸ್ವಲ್ಪ ಟ್ರಂಚ್ ಮಾಡಿಕೊಂಡು ಮಳೆಗಾಲದಲ್ಲಿ ಬರೋವಂಥ ನೀರು ನಾವು ಸಂಗ್ರಹಿಸ್ಕೊಳಂಗೆ ಅಥವಾ ಭೂಮಿಗೆ ಹಿಂಗಂಗೆ ಮಾಡ್ಕೊಂಡ್ರೆ ತುಂಬ ಸೂಕ್ತ. ಅದೇ ಥರ ಮಲೆನಾಡು ಭಾಗ ಅಥವಾ ಕೋಸ್ಟಲ್ ಭಾಗದಲ್ಲಿ ಬಸಿಗಾಲುವೆಗಳನ್ನ ಮಾಡ್ಕೊಂಡು ನೀರು ಡ್ರೈನ್ ಔಟ್ ಆಗಂಗೆ ಮಾಡ್ಕೊಳೋದು ತುಂಬ ಒಳ್ಳೆಯದು. ಯಾಕೆಂದರೆ ಅಲ್ಲಿ ಸುಳಿ ರೋಗ ಮತ್ತು ಬಡ್ರಾಟ್ ಇರುತ್ತೆ, ಅವೆರಡು ಕಂಟ್ರೋಲ್ ಆಗುತ್ತೆ.
ತೆಂಗಿನ ಬೆಳೆಯ ನಿರ್ವಹಣೆಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ತಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
ಪ್ರತಿಯೊಂದು ತಾಲೂಕಿನಲ್ಲೂ ತೋಟಗಾರಿಕೆ ಇಲಾಖೆ ಇರುತ್ತೆ. ಅಲ್ಲಿ ಹೋಬಳಿವಾರು ಅಧಿಕಾರಿಗಳಿರ್ತಾರೆ, ಮತ್ತು ಕಚೇರಿಯಲ್ಲಿ ADH ಅಂತ ಇರ್ತಾರೆ, ಮತ್ತು ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು ಇರ್ತಾರೆ. ಪ್ರತಿಯೊಬ್ಬರದ್ದು ಫೋನ್ ನಂಬರ್ಸ್ ಇರುತ್ತೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನಮ್ಮನ್ನೇನಾದ್ರು ಕಾಂಟ್ಯಾಕ್ಟ್ ಮಾಡೋದಾದರೆ ನನ್ನ ನಂಬರು 9632745241. ನನ್ನ ಹೆಸರು ಶಿವಕುಮಾರ್ ಅಂತೇಳಿ. ನಾನು ಸಹಾಯಕ ತೋಟಗಾರಿಕೆ ನಿರ್ದೇಶಕರಾಗಿ ತೋಟಗಾರಿಕೆ ಇಲಾಖೆ ಅರಸೀಕೆರೆಯಲ್ಲಿ ಕಾರ್ಯನಿರ್ವಹಿಸ್ತಿರ್ತೇನೆ.
ಸಂಪರ್ಕ ಸಂಖ್ಯೆಯನ್ನು ಇನ್ನೊಮ್ಮೆ ಹೇಳಿ.
9632745241.
ಒಳ್ಳೆಯದು ಡಾಕ್ಟರ್ ಶಿವಕುಮಾರ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಹಿಂಗಾರು ಹಂಗಾಮಿನಲ್ಲಿ ತೆಂಗಿನ ಬೆಳೆಯ ನಿರ್ವಹಣೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂಥ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you sir.
ಇದುವರೆಗೆ ಹಿಂಗಾರು ಹಂಗಾಮಿನಲ್ಲಿ ತೆಂಗಿನ ಬೇಸಾಯ ಕ್ರಮಗಳು ಹಾಗೂ ನಿರ್ವಹಣಾ ಕ್ರಮಗಳು ಈ ಕುರಿತಂತೆ ಅರಸೀಕೆರೆಯ ತೋಟಗಾರಿಕೆ ಇಲಾಖೆಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರಾದ BR Shivakumar ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು
ತೋಟಗಾರಿಕೆ ಇಲಾಖೆ, ಹಾಸನ.
ಈ ಕಾರ್ಯಕ್ರಮ akashavani ಹಾಸನ ಕೇಂದ್ರದಿಂದ ಮೂಡಿಬಂತು.